Akashvani Kalaburagi. ಮಾತೆ ಕಥೆ ಜೀವನ ಸಂಪುಟದ ಯಾನ. ಇಂದಿನ ಅತಿಥಿ ಇತಿಹಾಸ ಸಂಶೋಧಕಿ ಹಾಗೂ ಸಾಹಿತಿ ಡಾಕ್ಟರ್ ಹನುಮಾಕ್ಷಿ ಗೋಗಿ. ಮಾತಿನ ಮಂಟಪದಲ್ಲಿ ಜೊತೆಯಾಗುವವರು ಡಾಕ್ಟರ್ ಸದಾನಂದ್ ಪೆರ್ಲಾ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಮಾತೇ ಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಮಾತೇ ಕಥೆಯಲ್ಲಿ ನಮ್ಮೊಡನೆ ಮಾತಿನ ಮಂಟಪದಲ್ಲಿ ಜೊತೆಯಾಗುವವರು ಇತಿಹಾಸ ತಜ್ಞರು, ಸಂಶೋಧನಕಾರರು, ಗ್ರಂಥ ಸಂಪಾದಕರು ಆಗಿರ್ತಕ್ಕಂಥ ಶ್ರೀಮತಿ ಹನುಮಾಕ್ಷಿ ಗೋಗಿಯವರು. ಹನುಮಾಕ್ಷಿ ಗೋಗಿಯವರು ನಮ್ಮ ಸುರಪುರ ತಾಲೂಕಿಂದ ಹುಟ್ಟಿ ಬೆಳೆದು ಇಷ್ಟು ಎತ್ತರಕ್ಕೇರಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ನಾವು ಹೆಮ್ಮೆ ಪಡಬೇಕಾದಂಥ ವಿಚಾರ. ಯಾಕೆಂತ ಹೇಳಿದ್ರೆ ಕಲ್ಯಾಣ ಕರ್ನಾಟಕ ಭಾಗದಿಂದ ಇಷ್ಟು ದೊಡ್ಡ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ನಾಡಿನಾದ್ಯಂತ ಗುರುತಿಸಿಕೊಂಡವರು. ಬನ್ನಿ, ಈಗ ನಾವು ಅವರ ಆ ಜೀವನ ಯಾನದ ಪುಟಗಳನ್ನು ತೆರೆಯೋಣ. ಹನುಮಾಕ್ಷಿ ಗೋಗಿಯವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ನೀವು ಕಲ್ತು ಉಪನ್ಯಾಸಕರಾದ್ರಿ, ಆಮೇಲೆ ಕೆಲಸ ನಿರ್ವಹಿಸಿದ್ದು ಸಹಕಾರ ಇಲಾಖೆಯಲ್ಲಿ. ನೀವು ಗುರುತಿಸಿಕೊಂಡಿರೋದು ಇತಿಹಾಸಕಾರರಾಗಿ, ಸಂಶೋಧನಕಾರರಾಗಿ. ಈ ಒಂದು ಎತ್ತರಕ್ಕೆ ಬಂದು ನಿಂತಾಗ ನಿಮ್ಗೆ ಏನು ಅನಿಸ್ತದೆ ಅಂತ?
ತುಂಬ ಖುಷಿ ಆಗುತ್ತೆ ಸರ್. ಯಾಕೆಂದರೆ ಹೈದರಾಬಾದ್ ಕರ್ನಾಟಕ ಭಾಗದೊಳಗೆ ಶಿಕ್ಷಣಕ್ಕಾಗಿ, ಅದರಲ್ಲೂ ಮಹಿಳಾ ಶಿಕ್ಷಣಕ್ಕಾಗಿ ಎಂತಹ ಒಂದು ಅಸಡ್ಡೆ ಇತ್ತು, ತಿರಸ್ಕಾರ ಇತ್ತು ಅನ್ನೋ ಒಂದು ಕಾಲಘಟ್ಟದೊಳಗೆ ನಾನು ಎಸ್ ಎಸ್ ಎಲ್ ಸಿವರೆಗೂ ವಿಜಯ ವಿದ್ಯಾಲಯ ಹೈಸ್ಕೂಲ್ Kalaburagi ಯಲ್ಲಿ ಮಾಡಿದೆ.
ಹೌದು ಹೌದು ಹಾಂ, ಅಂದರೆ ಶಿಕ್ಷಣ ಎಲ್ಲ ನಿಮ್ಮದು ಇಲ್ಲೇ ಆದ್ದು.
ಹೌದು ಹೌದು.
ನಿಮ್ಮ ಮೂಲ ಊರು ಯಾವುದು?
ಮೂಲ ಊರು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಚನ್ನಪಟ್ಟಣ. ತಾಯಿಯ ಊರು ಅದೇ ಸುರಪುರ ತಾಲೂಕಿನಲ್ಲಿದ್ದಂತಹ ಬೈಚಬಾಳ ಅಂತ.
ಹ್ಞೂ
ಈಗ ಅದು ಹುಣಸಗಿ ತಾಲೂಕಿಗೆ ಸೇರ್ತದೆ ತಾಯಿ ಊರು.
ನಿಮ್ಮ ಹೆಸರಿನೊಟ್ಟಿಗೆ ಗೋಗಿ ಸೇರಿಕೊಂಡಿದ್ದಲ್ಲ, ಯಾಕೆ?
ನನ್ನ ಅಜ್ಜನ ಅಪ್ಪ ಅವರು ಗೋಗಿ ಊರಿನಿಂದ ವಲಸೆ ಹೋದವರು ಚನ್ನಪಟ್ಟಣಕ್ಕೆ.
ಹ್ಞೂ ಹ್ಞೂ
ಹಾಗಾಗಿ ಗೋಗಿಯಿಂದ ಬಂದವರು ಅನ್ನೋ ಕಾರಣಕ್ಕಾಗಿ ಅವರಿಗೆ ಗೋಗಿಯವರು ಅಂತ ಅಡ್ಡ ಹೆಸರು ಬಂದದ್ದು.
ಓಹೋ ಹೋ ಮೇಡಮ್ ಅವರೇ, ಬಹಳ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಅಂತ ಏನೀಗ ಕರಿತೇವೆ, ನಿಜಾಮನ ಆಡಳಿತ ಇದ್ದಂಥ ಒಂದು ಪ್ರದೇಶ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅಥವಾ ಸ್ವತಂತ್ರ ಬದುಕೇ ಅನ್ನೋದು ಕೂಡ ಒಂದು ದೂರದ ಮಾತಾಗಿತ್ತು.
ನಿಜ,
ಅಂಥ ಸಂದರ್ಭದಲ್ಲಿ ನೀವು ಇಷ್ಟು ಸಾಧನೆ ಮಾಡಿ ಇಷ್ಟು ಎತ್ತರಕ್ಕೇರಿ ಒಂದು ಸಹಕಾರ ಇಲಾಖೆಯಲ್ಲಿ ಅಪರ ನಿಬಂಧಕರ ಹುದ್ದೆ, ದೊಡ್ಡ ಹುದ್ದೆ, ಅದನ್ನು ನಿರ್ವಹಿಸಿ ಹೊರಬಂದವರು. ಈ ಜೀವನ ಯಾನದಲ್ಲಿ ನಿಮಗೆ ಒಂದು ಸಾಧನೆ ಮಾಡಿದ್ದೇನೆ ಅಂತ ಅನಿಸುವುದಿಲ್ಲ?
ಖಂಡಿತ ಅನಿಸುತ್ತೆ.
ಹಾಂ ಹಾಂ
ಅದಕ್ಕೆ ಕಾರಣ ನನ್ನ ತಂದೆಯವರಾದಂತಹ ಚಂದಪ್ಪ ಗೋಗಿಯವರು. ಅವರು ಸ್ಟಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಸಬ್ ರಿಜಿಸ್ಟ್ರಾರ್ ಆಗಿ ಸೇರಿ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಆಗಿದ್ದಾಗ ಅವರು ನಿಧನರಾದದ್ದು.
ಓಹೋ ಓಹೋ.
ಅವರಿಗೆ ಒಂದು ಆಸೆ ಇತ್ತು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಸಿಗಬೇಕು, ಅವರಿಗೆ ಆರ್ಥಿಕ ಸ್ವಾತಂತ್ರ್ಯ ಸಿಗಬೇಕು, ಹಾಗಿದ್ರೆ ಮಾತ್ರ ಅವರಿಗೆ ಉಳಿದೆಲ್ಲ ಸ್ವಾತಂತ್ರ್ಯಗಳು ಸಿಗುತ್ತವೆ ಅನ್ನುವಂಥದ್ದು ಅವ್ರ ಭಾವನೆ ಆಗಿತ್ತು.
ಹ್ಮ್ ಹ್ಮ್ ಓಹೋ.
ನಾವು ಆರು ಜನ ಹೆಣ್ಮಕ್ಳು, ಅವರಿಗೆ ಇಬ್ಬರು ಗಂಡ್ಮಕ್ಳು, ಆರೂ ಜನ ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು ಮತ್ತು ಅವರೆಲ್ಲರೂ ಒಂದಲ್ಲ ಒಂದು ಹುದ್ದೆಯಲ್ಲಿ ಇರಬೇಕು ಅನ್ನೋದು ಅವರ ಕಟ್ಕೊಂಡಿರ್ತಕ್ಕಂಥ ಕನಸಾಗಿತ್ತು.
ಹ್ಮ್ ಹಾಂ ಹಾಂ ಓಹೋ ಹೋ ಹೋ.
ಆದರೆ ತುಂಬ ಚಿಕ್ಕ ವಯಸ್ಸಿನಲ್ಲಿ ಅವರು ತಾವು ನಲವತ್ತೊಂಬತ್ತನೇ ವಯಸ್ಸಿನಲ್ಲಿ ನಿಧನರಾದರು.
ಓಹ್.
ಆ ಹೊತ್ತಿಗಾಗಲೇ ನಾನು ಎಮ್ ಎ ಕಲ್ತಿದ್ದೆ.
ಹ್ಮ್
ಗೆಸ್ಟೆಡ್ ಹುದ್ದೆಗಳಿಗಾಗಿ ಅಪ್ಲಿಕೇಶನ್ ಕೂಡ ನನ್ನಿಂದ ಹಾಕ್ಸಿದ್ರು.
ಹ್ಮ್ ಹ್ಮ್
ಆದರೆ ಅಂಡರ್ ಏಜ್ ಅಂತ ರಿಜೆಕ್ಟ್ ಆಗ್ಬಿಡ್ತು ಆ ವರ್ಷ.
ಹ್ಮ್
ಉಳಿದೆಲ್ಲ ಹೆಣ್ಣು ಮಕ್ಕಳು ಕೂಡ ಒಬ್ಬೊಬ್ರು ಒಂದೊಂದು ಹುದ್ದೆಯಲ್ಲಿರಬೇಕು. ಒಬ್ಬರು ಆಯುರ್ವೇದ ಡಾಕ್ಟರ್ ಆಗಬೇಕು, ಒಬ್ಬರು M B B S doctor ಆಗಬೇಕು, ಒಬ್ಬರು ಲಾಯರ್ ಆಗಬೇಕು, ಒಬ್ಬರು ಇಂಜಿನಿಯರ್ ಆಗಬೇಕು, ಒಬ್ಬರು ಆಡಳಿತಗಾರರಾಗಬೇಕು ಅನ್ನುವಂಥದ್ದು ಅವ್ರು ಕಟ್ಕೊಂಡಿರ್ತಕ್ಕಂಥ ಒಂದು ಕನಸಾಗಿತ್ತು. ಅದನ್ನು ಅವ್ರು ನನ್ನ ಮುಂದೆ ಹೇಳ್ತಾ ಇದ್ರು ಕೂಡ. ಅವರು ತೀರಿ ಹೋದ ನಂತರ ಅವರ ಕನಸನ್ನು ನನಸು ಮಾಡಬೇಕು ಅನ್ನುವಂಥ ಒಂದು ಹೊಣೆಯನ್ನು ಹೊತ್ಕೊಂಡು ನಾನು ಒಂದೊಂದಾಗಿ ಒಂದೊಂದಾಗಿ ಹೆಜ್ಜೆಗಳನ್ನ ಇಡ್ತಾ ಹೋದೆ. ಅದೇ ಇಂದು ಒಂದು ಸಾಧನಾ ಪಥವಾಗಿ ಬೆಳೆದ್ಬಿಟ್ಟಿದೆ.
ಎಲ್ಲ ಮಕ್ಕಳು ವಿವಿಧ ಹುದ್ದೆಗೆ ಸೇರುವಂತೆ ಆಯ್ತಾ ಹೇಗೆ?
ಖಂಡಿತ ಆಗಿದೆ ಸರ್.
ಹಾಂ.
ನಾನು ಮೊದಲು ಉಪನ್ಯಾಸಕಿಯಾಗಿದ್ದೆ. ನನ್ನ ತಂಗಿ ಉಪನ್ಯಾಸಕಿ ಆದ್ಲು ಅನ್ನೋ ಕಾರಣಕ್ಕಾಗಿ ನಾನು ಆಡಳಿತಗಾರ್ತಿಯಾಗಿಬಿಟ್ಟೆ.
ಓಹೋ
ನಂತರ ತಂಗಿಯೊಬ್ಬಳು ಗೌರ್ಮೆಂಟ್ ಜೂನಿಯರ್ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಸೇರಿ ಪ್ರಿನ್ಸಿಪಾಲ್ ಆಗಿ ರಿಟೈರ್ ಆದ್ಲು. ಇನ್ನೊಬ್ಬ ತಂಗಿ ಎಂ ಬಿ ಬಿ ಎಸ್ ಮಾಡಿಕೊಂಡು ಎಮ್ ಡಿ ಅನಾಟಮಿ ಮಾಡಿಕೊಂಡು ಅವಳು ಕೂಡ ಈಗ ಆರೋಗ್ಯ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾಳೆ. ತಮ್ಮ ಸಿವಿಲ್ ಇಂಜಿನಿಯರ್ ಆಗಿದ್ದ, ಈಗ ಆತನೂ ಕೂಡ ಸಬ್ ರಿಜಿಸ್ಟ್ರಾರ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾನೆ.
ಓಹೋ ಹೋ ಹೋ.
ಕೊನೆಯ ತಂಗಿ ಅವಳು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಈಗ ಬೆಂಗಳೂರಿನಲ್ಲಿದ್ದಾಳೆ.
ಓಹೋ, ಅಂದರೆ ಎಜು ಓಹೋ, ಅಂದರೆ ಹನುಮಾಕ್ಷಿ ಗೋಗಿಯವರೇ, ನಿಮ್ಮ ಪ್ರಾಥಮಿಕ ಶಿಕ್ಷಣ ಮತ್ತು ಮುಂದಿನ ಶಿಕ್ಷಣ ಎಲ್ಲೆಲ್ಲಿ ಆಯಿತು?
ಅಕ್ಕ ಆಯುರ್ವೇದ ಡಾಕ್ಟ್ರು. ನನ್ನ ಪ್ರಾಥಮಿಕ ಶಿಕ್ಷಣ ಇದೇ Kalaburagi ಯೊಳಗೆ ಚಕ್ರಕಟ್ಟ ಪ್ರೈಮರಿ ಸ್ಕೂಲ್ನಲ್ಲಿ ಆದದ್ದು. ನನ್ನ ತಂದೆ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿದ್ದರಿಂದಾಗಿ ಸಬ್ ರಿಜಿಸ್ಟ್ರಾರ್ ಆಗಿ ಅವರು ಲಿಂಗಸ್ಕೂರ್ನಲ್ಲಿ ಸೇವೆ ಸಲ್ಲಿಸುವಾಗ ನಾನು ಅಲ್ಲಿ ಹುಟ್ಟಿದ್ದು. ಅದಾದ ನಂತರ ಅವರು ಹುಮ್ನಾಬಾದ್ದಲ್ಲಿಯೂ ಕೂಡ ಸಬ್ ರಿಜಿಸ್ಟ್ರಾರ್ ಆಗಿದ್ರು, ಆಳಂದಲ್ಲಿ ಸಬ್ ರಿಜಿಸ್ಟ್ರಾರ್ ಆಗಿದ್ರು, Kalaburagi ಯಲ್ಲಿಯೂ ಕೂಡ ಅವರು ಸಬ್ ರಿಜಿಸ್ಟರ್ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ Kalaburagi ಯಲ್ಲಿ ಅವರು ಸಬ್ ರಿಜಿಸ್ಟರ್ ಆಗಿದ್ದಾಗ ನಾನು ಚಕ್ರಕಟ್ಟ ಪ್ರೈಮರಿ ಸ್ಕೂಲ್ನ ವಿದ್ಯಾರ್ಥಿನಿ ಮೂರನೇ ಕ್ಲಾಸಿನವರೆಗೂ.
ಓಹೋ.
ಅದಾದ ನಂತರ ನಾಲ್ಕನೇ ಕ್ಲಾಸ್ನಿಂದ ವಿಜಯ ವಿದ್ಯಾಲಯ ಹೈಸ್ಕೂಲ್ನಲ್ಲಿ ನಾನು ಏಳನೇ ಕ್ಲಾಸಿನವರೆಗೂ ಕಲಿತೆ.
ಹ್ಮ್
ನಂತರ ತಂದೆಯವರಿಗೆ ಬಾಗಲಕೋಟೆಗೆ ವರ್ಗ ಆಗಿದ್ದರಿಂದಾಗಿ ಗೌರ್ಮೆಂಟ್ ಗರ್ಲ್ಸ್ ಹೈಸ್ಕೂಲ್ ಬಾಗಲಕೋಟೆಯಲ್ಲಿ ಎಂಟು ಒಂಬತ್ತನೇ ಕ್ಲಾಸನ್ನು ಕಲಿತೆ.
ಓಹೋ.
ಮತ್ತೆ ತಿರ್ಗಾ ಎಸ್ ಎಸ್ ಎಲ್ ಸಿಗೆ ವಿಜಯ ವಿದ್ಯಾಲಯ ಹೈಸ್ಕೂಲ್ Kalaburagi ಗೆನೆ ಬಂದೆ.
ಹಾಂ ಹಾಂ.
P U C B A one B A two Sharanabasaveshwara ಕಲಾ ಮಹಾವಿದ್ಯಾಲಯದಲ್ಲಿ ನಾನು ಕಲಿತೆ.
ಓಹೋ.
ಬಿ ಎ ತ್ರೀನಲ್ಲಿ ಇರಬೇಕಾದ್ರೆ ನಮ್ಮ ತಂದೆಗೆ ಬೆಳಗಾವಿಗೆ ವರ್ಗ ಆಗಿ ಹೋಗಿದ್ದರಿಂದಾಗಿ ಲಿಂಗರಾಜ್ ಕಾಲೇಜ್ ಬೆಳಗಾವಿಯಲ್ಲಿ ನಾನು ಕಲಿಯೋದಕ್ಕೆ ಪ್ರಾರಂಭಿಸಿದೆ.
ಹಾಂ
ಆದರೆ ನಮ್ಮ ಪ್ರಿನ್ಸಿಪಾಲ್ ಆಗಿದ್ದಂತಹ ಡಾಕ್ಟರ್ ಎಸ್ ಜಿ ಮೇಳಕುಂದಿಯವರು ನನ್ನ ಬಗ್ಗೆ ಬಹಳ ಪ್ರೀತಿ, ವಿಶ್ವಾಸ, ಅಭಿಮಾನಗಳನ್ನ ಇಟ್ಕೊಂಡಿರೋರು.
ಹ್ಮ್
ಹಾಗಾಗಿ ಇಲ್ಲ, ನೀನು ಬಿ ಎ ಡಿಗ್ರಿ ನಮ್ಮ ಕಾಲೇಜಿನಿಂದನೇ ಮುಗಿಸ್ಬೇಕು ಅಂತ ವಾಪಸ್ ನನ್ನನ್ನು ಮತ್ತೆ Kalaburagi ಕರ್ತಂದ್ರು.
ಕಳ್ಸು.
ಹಾಗಾಗಿ ಎಕ್ಸಾಮ್ ಬರೆದದ್ದು ನಾನು ಬಿ ಎ ಫೈನಲ್ದು ಇದೇ Kalaburagi ಯ ಕಲಾ ಮಹಾವಿದ್ಯಾಲಯದಿಂದ.
ಅಂದರೆ ನಿಮ್ಮ ಶಿಕ್ಷಣ ಎಲ್ಲಿವರೆಗೆ ಆಗಿದೆ?
ನಂದು ಎಮ್ ಎ ಕನ್ನಡ ಆಯಿತು.
ಹಾಂ
ಅಂದರೆ ಬಿ ಎ ಇಲ್ಲಿ ಮುಗಿಸ್ದೆ. ಅದಾದ ನಂತರ ಎಮ್ ಎಗಾಗಿ ನಾನು ಧಾರವಾಡಕ್ಕೆ ಹೋದೆ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಎಪ್ಪತ್ನಾಲ್ಕರಿಂದ ಎಪ್ಪತ್ತಾರರವರೆಗೂ.
ಹ್ಞೂ ಹ್ಞೂ
ನನಗೆ ಎಲ್ಲರೂ ಛೇಡಿಸ್ತಾ ಇದ್ರು, ಏ ಕರ್ನಾಟಕ ವಿಶ್ವವಿದ್ಯಾಲಯದೊಳಗೆ ನಿಮಗೆ ಫಸ್ಟ್ ಕ್ಲಾಸ್ ಕೊಡೋದೇ ಇಲ್ಲ, ಸುಮ್ಮನೆ ಯಾಕಮ್ಮ ಹೋಗ್ತೀಯಾ, ಎಮ್ ಎ ಯಾಕೆ ಮಾಡ್ತೀಯಾ ಅಂತ ಹೇಳಿ.
ಓಹೋ,
ನಾನು ಇಲ್ಲ, ಅಲ್ಲಿಂದ ನಾನು ಫಸ್ಟ್ ಕ್ಲಾಸೇ ತೊಗೊಂಡು ಹೊರಗಡೆ ಬರ್ತೀನಿ ಅನ್ನುವಂಥ ಒಂದು ಮಾತನ್ನು ಅವರಿಗೆ ಅಂದಿದ್ದೆ.
ಛಲ ಸಾಧಿಸಿದ್ರೆ ಹಾಂ ಹಾಂ,
ಖಂಡಿತ ಫಸ್ಟ್ ಕ್ಲಾಸ್ ಫಸ್ಟ್ ರ್ಯಾಂಕ್, ಮೂರು ಸುವರ್ಣ ಪದಕಗಳೊಂದಿಗೆ ನಾನು ಎಮ್ ಎ ಮುಗಿಸ್ದೆ.
ತುಂಬ ಹೆಮ್ಮೆಯ ವಿಚಾರ. ಯಾಕಂದರೆ ಅದು ಪ್ರತಿಭಾವಂತ ವಿದ್ಯಾರ್ಥಿನಿ ಅಂತೆ.
ನಿಜ ಸರ್. ಪ್ರಾರಂಭಿಕ ಒಂದನೇ ಕ್ಲಾಸ್ನಿಂದ ಹಿಡಿದು ಎಮ್ ಎ ಮುಗಿಸುವವರೆಗೂ ನಾನು ಪ್ರಥಮ ವರ್ಗದ ವಿದ್ಯಾರ್ಥಿನಿ.
ಹಾಂ ಹಾಂ ಹಾಂ. ಈ ಇತಿಹಾಸ ಮತ್ತು ಶಾಸನಶಾಸ್ತ್ರ ಇವುಗಳಲ್ಲೆಲ್ಲ ಆಸಕ್ತಿ ಹುಟ್ಟಲು ಕಾರಣ ಯಾಕೆ?
ಅದಕ್ಕೆ ಕಾರಣ ಅಂದರೆ ನಾನು ನಾಲ್ಕನೇ ಕ್ಲಾಸ್ನವಳು ಇರಬೇಕಾದ್ರೆ ಒಂದು ಸಾರಿ ಕ್ಲಾಸಲ್ಲಿ ಪಾಠ ಮಾಡ್ತಾ ಇರಬೇಕಾದ್ರೆ ಇತಿಹಾಸದ ಟೀಚರು, ಹಿಂದೆ ಕ್ರಿಸ್ತಪೂರ್ವ ಮೂರನೇ ಶತಮಾನದೊಳಗೆ ಭಾರತವನ್ನು ಅಶೋಕ ಅನ್ನುವಂತಹ ಮೌರ್ಯ ಚಕ್ರವರ್ತಿ ಆಳ್ತಾ ಇದ್ದ.
ಹಾಂ ಹ್ಞೂ ಹಾಂ
ಅವನು ಬರೆದಿರ್ತಕ್ಕಂತಹ ಶಾಸನಗಳಿಂದಾಗಿ ನಮ್ಮ ಇತಿಹಾಸ ಇವತ್ತು ಸರಿಯಾಗಿ ಬರೀಲಿಕ್ಕೆ ಕಾರಣ ಆಗಿದೆ ಅಂತಂದ್ರು.
ಓಹೋ
ಆಗ ನಾನು ಅವ್ರನ್ನ ಪ್ರಶ್ನೆ ಕೇಳಿದೆ, ಅಲ್ಲ ಶಾಸನ ಅಂದ್ರೆ ಏನು ಅಂತ.
ಹಾಂ ಹಾಂ
ಆಗ ಅವ್ರು ಹೇಳಿದ್ರು, ಕಲ್ ಮೇಲೆ ಅಕ್ಷರಗಳನ್ನ ಬರೆದಿರ್ತಾರೆ, ಹಿಂದಿನ ಕಾಲದ ಇತಿಹಾಸವನ್ನು ಬರೆದಿರ್ತಾರೆ, ಆ ಶಾಸನಗಳನ್ನು ಅಶೋಕ ಬರೆದಿಟ್ಟಿರೋದ್ರಿಂದ ನಮಗಿವತ್ತು ಅಶೋಕ ಒಬ್ಬ ದೊಡ್ಡ ಚಕ್ರವರ್ತಿ ಅನ್ನೋದು ಅರ್ಥವಾಗಿದೆ ಅಂತಂದ್ರು.
ಹಾಂ ಹಾಂ
ಹಾಗಿದ್ರೆ ಆ ಶಾಸನಗಳು ಎಲ್ಲಿವೆ ಸಾರ್ ಅಂತ ಕೇಳಿದೆ.
ಹಾಂ
ಅವರು ಇಲ್ಲೇ ಹತ್ರದಲ್ಲೇನೆ ಮಸ್ಕಿಯಲ್ಲಿವೆ ಅಂದ್ರು.
ಹ್ಞೂ
ಅದನ್ನ ನಾವು ನೋಡ್ಬೋದಾ ಸರ್ ಅಂತ. ಓ ಖಂಡಿತ ಹೋಗಿ ನೋಡ್ಬೋದು, ಮಸ್ಕಿಯಲ್ಲಿ ಇದೆ ಅದು. ಮನೆಗೆ ಬಂದೆ, ನಮ್ಮ ತಂದೆಗೆ ವರಾತ ಶುರು ಮಾಡಿದೆ, ಅಪ್ಪ ನನಗೆ ಮಸ್ಕಿ ಕರ್ಕೊಂಡು ಹೋಗು ಅಂತ.
ಹ್ಞೂ
ಯಾಕೆ ಅಂದರು, ಅಶೋಕನ ಶಾಸನ ನೋಡಬೇಕಾಗಿದೆ ಅಂತಂದೆ.
ಹಾಂ
ಅವರು ಕೂಡ ಉಸ್ಮಾನಿಯಾ ಯೂನಿವರ್ಸಿಟಿ ಹೈದರಾಬಾದ್ನಿಂದ ಬಿ ಎ ಡಿಗ್ರಿ ಮಾಡ್ಕೊಂಡಿದ್ರು. ಅವರ ಸಬ್ಜೆಕ್ಟು ಕೂಡ ಇತಿಹಾಸ ಮತ್ತು ಅರ್ಥಶಾಸ್ತ್ರ.
ಓಹೋ
ಹಾಗಾಗಿ ಅವರು ಆಯಿತು ನಿನಗೆ ತೋರಿಸ್ತೀನಿ, ರವಿವಾರ ದಿವಸ ಹೋಗೋಣ ಅಂತಂದರು.
ಹಾಂ ಹ್ಞೂ
ಅಲ್ಲಿ ಹೋಗಿ ನೋಡಿದೆ. ನೋಡಿದ ತಕ್ಷಣ ಅಕ್ಷರಗಳನ್ನು ನೋಡಿ ನನಗೆ ನಿರಾಸೆ ಆಯಿತು. ಇದೇನಪ್ಪ ಇದು ಅಕ್ಷರ ಅಂತಿದೆ, ಅಕ್ಷರ ಇಲ್ಲ ಏನಿಲ್ಲ, ಬರೀ ಕಾಟುಕೂಟು ಕಾಟುಕೂಟು ಹಾಕ್ಯಾರ. ಹಾಗಾಗಿ ನಾನು ಅವ್ರನ್ನ ಕೇಳಿದಾಗ, ಏ ಇಲ್ಲ ಇಲ್ಲ ಇದು ಅಕ್ಷರಗಳನ್ನೇ, ಇದಕ್ಕೆ ಅಶೋಕನ ಶಾಸನ ಅಂತಾರೆ ಅಂದರು.
ಹಾಂ ಹಾಂ ಹಾಂ
ಹಾಗಾದ್ರೆ ಅದನ್ನು ಓದಿ ತೋರಿಸು ಅಂತಂದೆ. ಏ ನನಗೆ ಬರೋಲ್ಲಮ್ಮ ಅಂದರು. ಮತ್ತೆ ಯಾರಿಗೆ ಬರ್ತದೆ ಅಂತ.
ಹಾಂ ಹಾಂ ಶಾಸನ ಓದುವವರೇ ಬೇಕಾಗ್ತದೆ.
ಆ ಲಿಪಿಯನ್ನು ಕಲಿತವರಿಗೆ ಓದ್ಲಿಕ್ಕೆ ಬರುತ್ತೆ ಅಂದರು.
ಹ್ಞೂ
ಹಾಗಿದ್ರೆ ಅದನ್ನ ಎಲ್ಲಿ ಕಲಿಸ್ತಾರೆ ಅಂತ ಕೇಳಿದೆ ನಾನು ಆ ಕಾಲಕ್ಕೇನೆ.
ಓಹೋ
ನಮ್ಮ ತಂದೆಯವ್ರು ಹೇಳಿದ್ರು, ನನಗೂ ಅದು ಗೊತ್ತಿಲ್ಲ, ಕೇಳಿ ನಿನಗೆ ತಿಳಿಸ್ತೀನಿ ಅಂದರು. ಮುಂದೆ ನಾನು ಬಿ ಎ ಮುಗಿದ ನಂತರ ಎಮ್ ಎ ಮಾಡಬೇಕು ಅಂತಾದಾಗ ಇದನ್ನ ಶಾಸನವನ್ನು ಎಲ್ಲಿ ಕಲಿಸ್ತಾರೆ ಅಂತ ಕೇಳಿದಾಗ ನನಗೆ ಹೇಳಿದ್ರು, ಇಲ್ಲ ಧಾರವಾಡದಲ್ಲಿ ಕಲಿಸ್ತಾರೆ ಅಂತ ಗೊತ್ತಾಯಿತು.
ಹಾಂ ಹಾಂ ಹಾಂ
ಹಾಗಾಗಿ ಧಾರವಾಡಕ್ಕೆ ನಾನು ಎಮ್ ಎ ಕಲೀಲಿಕ್ಕೆ ಹೋದೆ.
ಹಾಂ ಹಾಂ
ಮತ್ತು ಎಮ್ ಎನೊಳಗೆ ಎಂಟು ಪೇಪರ್ಗಳಿರ್ತವೆ.
ಹೌದು.
ಮೊದಲನೇ ವರ್ಷದಲ್ಲಿ ಒಂದು ಪೇಪರು ಮತ್ತು ಕೊನೆಯ ವರ್ಷದಲ್ಲಿ ಒಂದು ಪೇಪರು ಸ್ಪೆಷಲೈಸೇಷನ್ ನಮ್ಗೆ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಆಯ್ಕೆ ಮಾಡಿಕೊಂಡಿದ್ದು ಶಾಸನಶಾಸ್ತ್ರನ.
ಓಹೋ
ಶಾಸನದ ಈ ಲಿಪಿಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಯಿತು.
ಹ್ಞೂ ಹ್ಞೂ
ಅದರ ಜೊತೆಗೆ ನಾನು ಎಮ್ ಎ ಕೊನೆ ವರ್ಷದಲ್ಲಿದ್ದಾಗ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲೇ ಇತಿಹಾಸ ವಿಭಾಗದೊಳಗೆ ಈ ಶಾಸನಗಳನ್ನೇ ಕಲಿಸ್ತಕ್ಕಂಥ ಒಂದು ಡಿಪ್ಲೊಮಾ ತರಗತಿ ನಡೀತವೆ ಅಂತ ಗೊತ್ತಾಯಿತು.
ಓಹೋ
ಆ ತರಗತಿಗಳಲ್ಲಿ ಕೂಡ ನಾನು ಒಂದು ವರ್ಷ ಶಿಕ್ಷಣವನ್ನು ಪಡೆದೆ.
ಓಹೋ
ಆಗ ನನಗೆ ಶಾಸನಗಳ ಬಗ್ಗೆ ಕಲಿಸ್ಕೊಟ್ಟವರು ಡಾಕ್ಟರ್ ಶ್ರೀನಿವಾಸ್ ರಿತ್ತಿಯವರು, ಡಾಕ್ಟರ್ ಎ ಸುಂದರ್ ಅವರು, ಡಾಕ್ಟರ್ ಲೀಲಾ ಶಾಂತಕುಮಾರಿ ಅವರು.
ಓಹೋ ಹ್ಞೂ ಓಹೋ
ಇಲ್ಲಿ ಎಮ್ ಎ ಕನ್ನಡದಲ್ಲಿ ನನಗೆ ಶಾಸನಗಳ ಬಗ್ಗೆ ತಿಳಿಸಿಕೊಟ್ಟವರು ಡಾಕ್ಟರ್ ಎಂ ಎಂ Kalaburagi ಅವರು.
ಓಹೋ ಆ, ಹನುಮಾಕ್ಷಿ ಗೋಗಿಯವರೇ, ಅಧ್ಯಯನವನ್ನು ಬಹಳ ಆಳವಾಗಿ ಮಾಡಿದ್ರಿ. ಆಮೇಲೆ ನೀವು ಸೇರಿದ್ದು ಉಪನ್ಯಾಸಕ ವೃತ್ತಿಗೆ. ಎಲ್ಲಿ ಉಪನ್ಯಾಸಕ ವೃತ್ತಿಯನ್ನು ಮುಂದುವರಿಸಿದ್ರಿ? ಎಷ್ಟು ವರ್ಷ ಮಾಡಿದ್ರಿ?
ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಒಂದು ಆರು ತಿಂಗಳು ಕೆಲಸ ಮಾಡಿದೆ.
ಹ್ಮ್
ಅದಾದ ನಂತರ ಎರಡು ವರ್ಷ ಕರ್ನಾಟಕ ಕಾಲೇಜ್ ಧಾರವಾಡದಲ್ಲಿ ಕೆಲಸ ಮಾಡಿದೆ ಕನ್ನಡ ಉಪನ್ಯಾಸಕಿಯಾಗಿ. ತದನಂತರ ನೂತನ ವಿದ್ಯಾಲಯ ಪದವಿ ಮಹಾವಿದ್ಯಾಲಯ Kalaburagi ಯೊಳಗೆ ಒಂದೂವರೆ ವರ್ಷ ನಾನು ಉಪನ್ಯಾಸಕಿಯಾಗಿದ್ದೆ. ನಂತರ ಕೆ ಪಿ ಎಸ್ ಇಂದ ಸೆಲೆಕ್ಷನ್ ಆದಮೇಲೆ ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಫರ್ಹತಾಬಾದ್ನಲ್ಲಿ ಎರಡೂವರೆ ವರ್ಷ ನಾನು ಉಪನ್ಯಾಸಕಿಯಾಗಿದ್ದೆ.
ಓಹೋ.
ಈ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಕರ್ನಾಟಕ ಕಾಲೇಜ್ನಲ್ಲಿ ನಾನು ಉಪನ್ಯಾಸಕಿಯಾದಂತಹ ಸಂದರ್ಭದೊಳಗೆ ಆರು ತಿಂಗಳಿಗೆ ಒಂದ್ಸರಿ ನಮ್ಮನ್ನ ಟರ್ಮಿನೇಟ್ ಮಾಡ್ತಾ ಇದ್ರು.
ಹಾಂ ಹಾಂ
ಒಂದು ದಿವಸ ಬ್ರೇಕ್ ಮಾಡಿ ಮತ್ತೆ ಕೊಡ್ತಾ ಇದ್ರು.
ತಗೊಳ್ಳು. ಹ್ಮ್
ನನಗೆ ಅದನ್ನ ನೋಡಿ ಬೇಜಾರಾಗಿ ಇದು ಯಾಕಪ್ಪ ಮಾಡಬೇಕು ಅಂತ ಅನ್ನೋದು ಒಂದು ಕಡೆಯಿಂದ ಅನ್ನಿಸ್ತು. ಇನ್ನೊಂದು ಕಡೆಯಿಂದ ನನಗಾಗ್ಲೇ ವಿವಾಹ ಆಗಿತ್ತು. ನಮ್ಮ ಮನೆಯವರು ಒಬ್ಬ ಗೆಸ್ಟೆಡ್ ಆಫೀಸರ್ ಆಗಿದ್ರು.
ಹ್ಮ್ ಯಾವ ಇಲಾಖೆಯಲ್ಲಿದ್ದರು?
ಹಾಗಾಗಿ ಅವ್ರು ಅವರು ಶಿವಪ್ಪ ನೀರಾವರಿಯವರು ಅಂತ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ರು.
ಅವ್ರ ಹೆಸರೇನು? ಹ್ಮ್ ಹ್ಮ್
ಅವ್ರು ಯಾವಾಗಲೂ ನನಗೆ ಛೇಡ್ಸೋರು, ಏನು ಮಹಾ ಎಮ್ ಎನಲ್ಲಿ ಡಿಗ್ರಿ ತಗೊಂಡ್ರೆ ಅಥವಾ ಎಮ್ ಎನಲ್ಲಿ ರ್ಯಾಂಕ್ ಬಂದರೆ ಬಹಳ ದೊಡ್ಡದು ಅಂತ ಅನ್ಕೊಂಡ್ಬಿಟ್ಟೇನೋ, ಕೆ ಎಸ್ ಎಕ್ಸಾಮ್ಸ್ ಪಾಸಾಗಿ ನೋಡು ಅನ್ನೋರು.
ಹಾಂ ಓಹೋ, ಅದನ್ನು ಕೂಡ ಒಂದು ಸವಾಲಾಗಿ ಕೊಟ್ಟರು ನಿಮಗೆ.
ಹೌದು, ನಾನು ಅದಕ್ಕೆ ನೋಡೋಣ ಒಂದು ಸಾರಿ ಕೇಳಿದೆ, ಎರಡು ಸಾರಿ ಕೇಳಿದೆ, ಮೂರು ಸಾರಿ ಕೇಳಿದೆ.
ಹ್ಮ್
ಆಮೇಲೆ ಅನ್ನಿಸ್ತು ನನಗೆ, ನಾನು ಒಂದು ಸಾರಿ ಯಾಕೆ ಮಾಡಬಾರ್ದು, ನೋಡೋಣ ಎಕ್ಸಾಮ್ಸ್ ತೊಗೊಂಡ್ಬಿಡೋಣ ಅಂತ ಅನ್ನಿಸ್ತು.
ಮಾಡ್ಬೋದು.
ಒಂದು ಸಾರಿ ಪೇಪರ್ನಲ್ಲಿ ಅಡ್ವರ್ಟೈಸ್ ಬಂದದ್ದನ್ನು ನೋಡಿ ಅಪ್ಲಿಕೇಶನ್ ತೊಗೊಂಡು ಬಂದು ತುಂಬಿ ಕಳಿಸಿ ಮುಂದೆ ಹಾಲ್ ಟಿಕೆಟ್ ತೊಗೊಂಡು ಬಂದು ಎಕ್ಸಾಮ್ ಬರೆದು ಕೂಡ ನಾನು ನಮ್ಮ ಮನೆಯವರಿಗೆ ಏನು ಹೇಳಿರಲಿಲ್ಲ.
ಹ್ಮ್ ಹ್ಮ್
ಅದಾದ ನಂತರ ವೈವಾಕ್ಕೂ ಕೂಡ ಬೆಳಗಾವಿನಲ್ಲೇ ಬಂದಿತ್ತು, ನಾನು ಧಾರವಾಡದಲ್ಲೇ ಇದ್ದೆ ಆಗ.
ಹ್ಮ್
ವೈವಾಗೂ ಹೋದೆ, ವೈವಾನೂ ಕೊಟ್ಟೆ.
ಹಾಂ
ಗೆಜೆಟ್ಟಿಗೆ ಬಂದ ಮೇಲೆ ನಮ್ಮ ಮನೆಯವ್ರಿಗೆ ನಾನು ತೋರಿಸಿದ್ದು, ನೋಡಿ ಸರ್ ನಾನು ಸೆಲೆಕ್ಟ್ ಆಗಿದ್ದೀನಿ ಅಂತ.
ಕೇಕ್ ನೀವು ಕೊಟ್ಟ ಸವಾಲನ್ನು ನಾನು ಪೂರೈಸಿದ್ದೇನೆ ಅಂತ.
ಎಸ್, ಖಂಡಿತ ಸರ್.
ಓ ಓ ಮೇಡಮ್ ಅವ್ರನ್ನ, ತಾವು ಕಲ್ತದ್ದು ಇತಿಹಾಸ, ಶಾಸನಶಾಸ್ತ್ರ ಎಲ್ಲವನ್ನ ಕಲ್ತಿರಿ, ಸಂಶೋಧನಕಾರರು ಕೂಡ.
ಹ್ಞೂ ಹಾಂ
ಆದರೆ ನೀವು ಸೇರಿದ್ದು ಸಹಕಾರ ಇಲಾಖೆಗೆ.
ಹ್ಞೂ
ಹೇಗೆ ಆ ಜರ್ನಿ ಮುಂದುವರಿತು ಅಂತ?
ನಾನು Kalaburagi ಯಲ್ಲಿದ್ದಾಗ ನಮ್ಮ ಮನೆಯವರು ಗೌರ್ಮೆಂಟ್ ಆಫೀಸರ್ ಆಗಿ ಬೇರೆ ಬೇರೆ ಊರುಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು.
ಹಾಂ
ಹಾಗಾಗಿ ನಾನು ಲೆಕ್ಚರರ್ ಆಗಿ ಎನ್ ವಿ ಡಿಗ್ರಿ ಕಾಲೇಜ್ನಲ್ಲಿ ಮಾಡಿದ ನಂತರ ಫರಹತಾಬಾದ್ನಲ್ಲಿದ್ದಾಗ ಸೆಲೆಕ್ಷನ್ ಲಿಸ್ಟ್ ಬಂತು.
ಹ್ಞೂ ಓಹೋ,
ಹಾಗಾಗಿ ಗೆಸ್ಟೆಡ್ ಹುದ್ದೆಗೆ ನಾನು ಸೆಲೆಕ್ಷನ್ ಆಗಿದೆ ಅನ್ನೋದನ್ನ ಮನೆಯವ್ರಿಗೆ ತೋರಿಸಿದ ನಂತರ ಅವರಂದ್ರು, ಆಯಿತು ಹಾಗಿದ್ರೆ ಇಬ್ಬರಿಗೂ ಟ್ರಾನ್ಸ್ಫರಬಲ್ ಜಾಬ್ ಆಗುತ್ತೆ, ನೀನು ಇಲ್ಲಿ ಜೂನಿಯರ್ ಕಾಲೇಜ್ನಲ್ಲಿ ಇರೋದಕ್ಕಿಂತಲೂ ಅಂತ ಒಂದು.
ಒಟ್ಟು
ಈ ಗೆಸ್ಟೆಡ್ ಹುದ್ದೆಗೆ ನನ್ನ ಸೆಲೆಕ್ಷನ್ ಆದ ತಕ್ಷಣ ಸಹಕಾರ ಸಂಘಗಳ ಸಹಾಯಕ ನಿಬಂಧಕಿ ಅಂತ ಹೇಳಿ ಸೆಲೆಕ್ಟ್ ಆದದ್ದು. ನಿಜ ಹೇಳಬೇಕು ಅಂತಂದ್ರೆ ಪ್ರಿಫರೆನ್ಸ್ ಕೊಡುವಾಗ ನನಗೆ ತಹಸೀಲ್ದಾರ್ ಹುದ್ದೆಯನ್ನಾಗಲಿ ಅಥವಾ ಬೇರೆ ಇಲಾಖೆಯ ಹುದ್ದೆಗಳನ್ನಾಗಲಿ ನಾನು ಕೇಳಿರಲಿಲ್ಲ.
ಎ ಸಿ ಹುದ್ದೆಯನ್ನಾಗಲಿ ಹಾಂ
ಇಪ್ಪತ್ತೆರಡು ಹುದ್ದೆಗಳು, ಅತ್ಯಂತ ಹೆಚ್ಚಿನ ಹುದ್ದೆಗಳು ಈ ಇಲಾಖೆಯಲ್ಲಿವೆ, ಹಾಗಾಗಿ ಖಂಡಿತ ನನಗೆ ಸಿಗ್ತದೆ ಅನ್ನುವಂಥದ್ದು.
ಈ ರೀತಿಯ ತಪ್ಪುಗಳನ್ನು ಮಾಡಿಯೇ ಮಾಡ್ತಾರೆ ಅಭ್ಯರ್ಥಿಗಳು.
ಹೌದು, ಹಾಗಾಗಿ ಆ ತಪ್ಪಿನಿಂದಾಗಿ ನಾನು ಸಹಕಾರ ಇಲಾಖೆಗೆ ಹೋದದ್ದು.
ಹಾಂ ಆ ಸಹಕಾರ ಇಲಾಖೆಯಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದರೆ ಆ ಪಯಣ ಹೇಗಿತ್ತು ಅಂತ?
ಇಪ್ಪತ್ತೊಂಬತ್ತು ವರ್ಷ ಏಳು ತಿಂಗಳವರೆಗೂ ನಾನು ಸಹಕಾರ ಇಲಾಖೆಯಲ್ಲಿ ಕೆಲಸ ಮಾಡಿದೆ, ವಿವಿಧ ಹುದ್ದೆಗಳಲ್ಲಿ ಮಾಡಿದೆ.
ಹಾಂ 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 ಹ್ಞೂ ಎಷ್ಟು ವರ್ಷ ಮಾಡಿದ್ರಿ ಅಪರ ನಿಬಂಧಕಿಯಾಗಿ?
ಇದ್ರ ಅಪರ ನಿಬಂಧಕ್ಕಾಗಿ ಒಂದು ವರ್ಷ ಮಾತ್ರ.
ಹ್ಞೂ ಹ್ಞೂ ಈಗ ಸಹಕಾರ ಇಲಾಖೆಯಲ್ಲಿ ನೀವು ಮಾಡಿದ ಸೇವೆ ನಿಮಗೆ ತುಂಬಾ ತೃಪ್ತಿಯನ್ನು ಕೊಟ್ಟಿದೆ. ನಿಮ್ಮ ಆಸಕ್ತಿ ಮತ್ತು ವೃತ್ತಿ ಇದು ಎರಡು ಹೊಂದಾಣಿಕೆ ಆಯ್ತಾ ಅಂತ?
ಎರಡಕ್ಕೂ ಹೊಂದಾಣಿಕೆ ಆಗ್ತಿರ್ಲಿಲ್ಲ. ನಾನು ಸಹಕಾರ ಇಲಾಖೆಯಲ್ಲಿ ಇದ್ದುಕೊಂಡು ತುಂಬ ಚೆನ್ನಾಗಿ ಅಲ್ಲಿಯೂ ಕೆಲಸ ಮಾಡಿದ್ದೀನಿ.
ಹಾಂ
ನಾನು ಅಲ್ಲಿ ಅದಕ್ಕೆ ಅನ್ಯಾಯ ಮಾಡಿದ್ದೀನಿ ಅಥವಾ ಅದನ್ನು ಸರಿಯಾಗಿ ನಿಭಾಯಿಸಲಿಲ್ಲ ಅಂತಲ್ಲ. ತುಂಬ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿ ಅಂತ ಹೇಳಿ ನಾನು ಇಡೀ ರಾಜ್ಯದಾದ್ಯಂತ ಹೆಸರುವಾಸಿಯಾಗಿದ್ದೀನಿ. ಭ್ರಷ್ಟಾಚಾರವನ್ನು ಕಂಡ್ರೆ ನಾನು ತುಂಬ ಸಿಡಿದೇಳ್ತಕ್ಕಂತಹ ವ್ಯಕ್ತಿಯಾಗಿದ್ದೆ.
ಹಾಂ
ಬಹಳಷ್ಟು ಬಾರಿ ನನಗೆ ಒಂದೂರಿನಿಂದ ಇನ್ನೊಂದೂರಿಗೆ ವರ್ಗಾವಣೆ ಆದಂಥದ್ದು ಕೂಡ ಇದೆ.
ಅಂದ್ರೆ
ಒಂದು ಬಾರಿ ಅಂತೂ ಐದು ತಿಂಗಳಲ್ಲಿ ನಾಲ್ಕು ಬಾರಿ ನನಗೆ ವರ್ಗಾವಣೆ ಆಯಿತು.
ಅಂದರೆ ಪ್ರಾಮಾಣಿಕವಾಗಿ ಇರುವುದೇ ಕೆಲವೊಮ್ಮೆ ಸರ್ಕಾರಿ ಹುದ್ದೆಯಲ್ಲಿ ಬಹಳ ಕಷ್ಟದ ವಿಷಯ ಅಂತ.
ಖಂಡಿತ ಅದು ಕಷ್ಟದ ವಿಷಯವೇ.
ಓಹೋ, ಬಹಳಷ್ಟು ತೃಪ್ತಿನೂ ಕೂಡ ಇರುತ್ತೆ ಅಂತ.
ಖಂಡಿತ ತೃಪ್ತಿ ಇದೆ ಮತ್ತು ನೈತಿಕವಾಗಿ ನನಗೆ ಈ ಧೈರ್ಯ ಬರೋದು ಅದೇ ಕಾರಣಕ್ಕಾಗಿ ಸರ್.
ಹ್ಮ್ ಹ್ಮ್
ಬಿಂಕದಕಟ್ಟಿ ಕೋಆಪರೇಟಿವ್ ಆಯಿಲ್ ಮಿಲ್ನ ಎಮ್ ಡಿ ಆಗಿ ಕೆಲಸ ಮಾಡಿದ್ದೀನಿ.
ಓಹೋ.
ಲಕ್ಷ್ಮೇಶ್ವರ ಸೋಮನಾಥ ಸ್ಪಿನ್ನಿಂಗ್ ಮಿಲ್ನ ಎಮ್ ಡಿ ಆಗಿ ಕೆಲಸ ಮಾಡಿದ್ದೀನಿ.
ಓಹೋ.
ಎಂ ಕೆ ಹುಬ್ಬಳ್ಳಿಯ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಕಾರ್ಯದರ್ಶಿಯಾಗಿ ಒಂದಷ್ಟು ದಿನ ಎಮ್ ಡಿ ಆಗಿ ಕೂಡ ಅಲ್ಲಿಯೂ ಕೂಡ ನಾನು ಕೆಲಸ ಮಾಡಿದೆ.
ಓಹೋ
ಆಮೇಲೆ Karnataka state cooperative sugar factories ಫೆಡರೇಷನ್ನಲ್ಲೂ ಕೂಡ ಎಮ್ ಡಿ ಆಗಿ ನಾನು ಕೆಲಸ ಮಾಡಿದೆ. ಡಿ ಸಿ ಸಿ ಬ್ಯಾಂಕ್ ಬಾಗಲಕೋಟೆಯಲ್ಲಿಯೂ ಕೂಡ ಎಮ್ ಡಿ ಆಗಿ ಕೆಲಸ ಮಾಡಿದೆ. ಕೊನೆಯ ಘಟ್ಟದೊಳಗೆ ನಾನು ಇಲ್ಲಿ ಕಾಡಾ ಬೆಳಗಾವಿ ಘಟಪ್ರಭಾ ಮತ್ತು ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದಲ್ಲಿಯೂ ಕೂಡ ಭೂ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡಿದೆ.
ಹ್ಮ್ ಓಹೋ.
ನಂತರ ಕೊಪ್ಪಳ ವೈದ್ಯಕೀಯ ಕಾಲೇಜಿನಲ್ಲಿ ಒಬ್ಬ ಚೀಫ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿಯೂ ಕೂಡ ನಾನು ಕೆಲಸ ಮಾಡಿದೆ.
ಹನುಮಾಕ್ಷಿ ಗೋಗಿಯವರೇ, ನನಗೆ ನಿಮ್ಮ ಕೃತಿಗಳ ಬಗ್ಗೆ ನೋಡಿದಾಗ ಬಹಳ ಆಶ್ಚರ್ಯ ಅನಿಸ್ತದೆ.
ಹ್ಞೂ
ಸುಮಾರು ಮೂವತ್ತ ಮೂರಕ್ಕೂ ಹೆಚ್ಚು ಕೃತಿಗಳಿಗಾಗಲೇ ಬಂದಿವೆ. ಇಷ್ಟೆಲ್ಲ ಕೃತಿಗಳು, ಮುಖ್ಯವಾಗಿ ಯಾವ ಕೃತಿಗಳನ್ನು ನೀವೀಗ ನಮ್ಮೊಂದಿಗೆ ನೆನಪು ಮಾಡಲಿಕ್ಕೆ ಇಷ್ಟಪಡ್ತೀರಿ? ಮತ್ತೆ ಆ ಆಸಕ್ತಿ ಹೇಗೆ ನೀವು ಉದ್ಯೋಗದ ಮಧ್ಯೆ, ಕುಟುಂಬದ ಮಧ್ಯೆ ಒಂದು ಸಂಸಾರವನ್ನು ನಡೆಸ್ತಾ ಮುಂದುವರಿಸಿದ್ರಿ ಅಂತ ಬಹಳ ಆಶ್ಚರ್ಯ ಅನಿಸ್ತದೆ.
ಸರ್, ಅದಕ್ಕೆ ಕಾರಣ ನನ್ನ ಗುರುಗಳಾದಂಥ ಡಾಕ್ಟರ್ Kalaburagi ಯವರು.
ಓಹೋ.
ಅವರು ಕಟ್ಟಿಕೊಂಡಿರ್ತಕ್ಕಂಥ ಕನಸುಗಳೇನಿದೆ ಅದನ್ನು ನನಸಾಗಿ ಮಾಡಬೇಕು ಅನ್ನುವಂಥ ಒಂದು ಛಲಗಾರಿಕೆಯೂ ಕೂಡ ನಾನು ಇಟ್ಕೊಂಡಿದ್ದೀನಿ. ಆ ಸಂಕಲ್ಪ ನನಗಿದೆ. ಅವರು ಪ್ರತಿನಿತ್ಯವೂ ಕೂಡ ನನ್ನನ್ನು ವಿಚಾರಿಸ್ತಿದ್ರು.
ಹ್ಮ್
ಅವರು ಈ ಶಾಸನಗಳ ಕುರಿತಾಗಿಯೇ ಕೆಲಸ ಮಾಡಲಿಕ್ಕೆ ನನಗೆ ಪ್ರೇರೇಪಣೆ ನೀಡಿದರು.
ಓಹೋ.
ಹತ್ತೊಂಬತ್ತು ನೂರ ತೊಂಬತ್ತ ನಾಲ್ಕರಲ್ಲಿ ಸುರಪುರ ತಾಲೂಕಿನ ಶಾಸನಗಳು ಕೃತಿಯನ್ನು ನಾನು ಹೊರಗೆ ತಂದೆ.
ಹ್ಮ್ ಹ್ಮ್
ಅದಾದ ನಂತರ ಅವರದ್ದೇ ಪ್ರೇರಣೆ ಅನ್ವಯ ಆ ಪ್ರಕಾರ Kalaburagi ಜಿಲ್ಲೆಯ ಶಾಸನಗಳನ್ನು ನಾನು ಹೊರಗೆ ತಂದೆ.
ಹ್ಮ್
ಅದಾದ ನಂತರ ನಾನು ಎಲ್ಲೆಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ ಅದು ಸುತ್ತಮುತ್ತಲಿರ್ತಕ್ಕಂತಹ ಊರುಗಳನ್ನೇ ಆಯ್ಕೆ ಮಾಡಿಕೊಂಡು ಅವುಗಳ ಕುರಿತಾಗಿ ನಾನು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು.
ಹ್ಮ್ ಹ್ಮ್
ಉದಾಹರಣೆಗೆ ಲಕ್ಕುಂಡಿಯ ಶಾಸನಗಳು, ಡಂಬಳದ ಶಾಸನಗಳು, ಅಣಿಗೆರೆಯ ಶಾಸನಗಳು, ಹುಬ್ಬಳ್ಳಿ ತಾಲೂಕಿನ ಶಾಸನಗಳು, ಅನುಶಾಸನ, ಈ ಎಲ್ಲ ಕೃತಿಗಳು ಬಂದವು.
ಹ್ಮ್ ಓಹೋ. ಹ್ಮ್
ಅವರು ಕರ್ನಾಟಕ ಭಾರತೀಯ ಸಂಪಾದಕರಾಗಿದ್ದರು Kalaburagi ಯವರು.
ಹೌದು.
ಸುಮಾರು ಇಪ್ಪತ್ತೈದು ಸಂಪುಟಗಳು ಆಗ ಬಂದಿದ್ವು. ಆ ಇಪ್ಪತ್ತೈದು ಸಂಪುಟಗಳ ಎಲ್ಲ ಸಂಚಿಕೆಗಳನ್ನ ಇಟ್ಕೊಂಡು ಲೇಖಕರ ಮತ್ತು ಲೇಖನ ಸೂಚಿಯನ್ನು ಮಾಡು ಅಂತಂದ್ರು.
ಹ್ಮ್
ಆ ಪ್ರಕಾರ ಲೇಖಕರ ಮತ್ತು ಲೇಖನ ಸೂಚಿಯನ್ನು ಮಾಡಿದೆ.
ಹಾಂ ಹಾಂ ಹಾಂ
ಅದಾದ್ಮೇಲೆ ಒಂದ್ಸರಿ ನಾನು ಅವ್ರ ಮನೆಗೆ ಹೋದಾಗ, ನೋಡು ಈ ಪುಸ್ತಕ ತುಂಬಾ ಚೆನ್ನಾಗಿ ಬಂದಿದೆ, ಕಾಳಾಮುಖ ಮತ್ತು ಪಾಶುಪತ ದೇವಾಲಯಗಳು ಅಂತ ಹೇಳಿ, ಇದು ಇಂಗ್ಲೀಷ್ನಲ್ಲಿದೆ, ಇದನ್ನ ಕನ್ನಡಕ್ಕೆ ಮಾಡೋಕ್ಕಾಗುತ್ತಾ ನಿನಗೆ ಅಂತ ಕೇಳಿದ್ರು.
ಓಹೋ <laughs> ಓಹೋ ಓಹೋ.
ಖಂಡಿತ ಮಾಡ್ತೀನಿ ಸರ್ ಅಂದೆ. ಮೂಲ ಕೃತಿ ಅದು ಡಾಕ್ಟರ್ ವಸುಂಧರಾ ಫಿಲಿಯೋಸ್ ಅವರದ್ದು.
ಹ್ಮ್
ಅವರು ಇತಿಹಾಸದ ವಿದ್ಯಾರ್ಥಿನಿಯಾಗಿ ಕನ್ನಡ ಕಸ್ತೂರಿ ಕೋಶದ ರಚಯಿತರಾದಂತಹ ಪಂಡಿತ್ ಚೆ ಎ ಕವಲಿಯವರ ಮಗಳು.
ಹೌದು. ಓಹೋ.
ಬ್ಯಾಡಗಿಯವರು, ಪ್ಯಾರಿಸ್ನಲ್ಲಿದ್ದಾರೆ. ಅವರು ಬರೆದಿರ್ತಕ್ಕಂಥ ಕೃತಿ ಅದು ತುಂಬಾ ಒಳ್ಳೆಯ ಕೃತಿ, ಅಧ್ಯಯನಪೂರ್ಣವಾದಂತಹ ಕೃತಿ.
ಅದನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿದ್ದು ನಿಮ್ಮ ಒಂದು ಹೆಗ್ಗಳಿಕೆ ಕೂಡ.
ಹೌದು ಸರ್, ಖಂಡಿತ. ಅವರು ಎಷ್ಟರ ಮಟ್ಟಿಗೆ ಖುಷಿ ಪಟ್ರು ಅಂದ್ರೆ, ಬಹುಶಃ ಕನ್ನಡದಲ್ಲಿ ನಾನು ಬರೆದಿದ್ರು ಕೂಡ ಇಷ್ಟು ಚೆನ್ನಾಗಿ ನಾನು ಬರಿತಿರ್ಲಿಲ್ಲಮ್ಮ ಅಂತ ವಸುಂಧರಾ ಫಿಲಿಯೋಸ್ ಅವರೇ ಹೇಳಿದ್ರು.
ಹನುಮಾಕ್ಷಿ ಗೋಗಿಯವರೇ, ನೀವು ಈ ಕ್ರಿಯಾಶೀಲರಾಗಿ, ಸೃಜನಶೀಲರಾಗಿ, ಸಂಶೋಧಕರಾಗಿ ಗುರುತಿಸಿಕೊಂಡವರು. ಈಗ ಸದ್ಯ ಅಂಥ ಕೃತಿಗಳು, ಅಂಥ ಕೆಲಸ ಕಾರ್ಯಗಳು ಮುಂದುವರೆದಿದೆ?
ಖಂಡಿತ ಮುಂದುವರೆದಿದೆ ಸರ್. ಅಣ್ಣಿಗೆರೆ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಸುರಪುರ ತಾಲೂಕಿನ ತುಂಬಾ ಸುಂದರವಾದಂತಹ ಒಂದು ದೇವಾಲಯಗಳ ಸಂಕೀರ್ಣ ಇರುವಂತಹ ಊರು ಏವೂರು.
ಹೌದು
ಏವೂರಿನ ಶಾಸನಗಳ ಕೃತಿಯನ್ನು ಕೂಡ ನಾನು ಹೊರಗೆ ತಂದಿದ್ದೀನಿ. ಈಗ ಸದ್ಯ ನಮ್ಮ Kalaburagi ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿ ಒಂದು ಹಳ್ಳಿಯಾಗಿತ್ತು ಮೊದಲದು, ಹೋಬಳಿ ಕೇಂದ್ರ ಆಗಿತ್ತು.
ಹೌದು.
ಈಗ ಅದು ತಾಲೂಕಾ ಕೇಂದ್ರ ಆಗಿದೆ ಕಾಳಗಿ ಅಂತ. ಆ ಕಾಳಗಿಯ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಕುರಿತಾಗಿ ಈಗಾಗಲೇ ಪುಸ್ತಕವನ್ನು ನಾನು ರಚಿಸಿದ್ದೀನಿ. ಅದು ಮುದ್ರಣಕ್ಕೂ ಕೂಡ ಹೋಗಿದೆ.
ಓಹೋ,
ಹಾನಗಲ್ ತಾಲೂಕಿನಲ್ಲಿ ತುಂಬಾ ಸಮೃದ್ಧವಾದಂತಹ ಒಂದು ಸಂಸ್ಕೃತಿ, ಪುರಾತತ್ವ ಶೋಧಗಳೆಲ್ಲ ಮಾಡಲಿಕ್ಕೆ ನನಗೆ ಸಾಧ್ಯ ಆಯಿತು.
ಸಾಧ್ಯ ಇದೆ.
ಸುಮಾರು ನಾಲ್ಕುನೂರು ಶಾಸನಗಳಿರುವ ಸಂಪುಟವೊಂದನ್ನು ಈಗ ನಾನು ಸಿದ್ಧಪಡಿಸ್ತಾ ಇದ್ದೀನಿ
ಹನುಮಾಕ್ಷಿ ಗೋಗಿಯವರೇ, ನಿಮ್ಮನ್ನು ನೋಡಿದಾಗ ಕನ್ನಡದ ಒಂದು ಮಾತಿದೆ, ಎಲ್ಲಾದರೂ ಇರು ಎಂತಾದರೂ ಇರು ನೀ ಕನ್ನಡಿಗನಾಗಿರು.
ಸರ್.
ಹಾಗೆ ಹನುಮಾಕ್ಷಿ ಗೋಗಿಯವರು ಎಲ್ಲಾದರೂ ಇರು ಎಂತಾದರೂ ಇರು ನೀವು ಸುರಪುರದವರಾಗಿರುವಂತೆ, ಸಗರ ನಾಡಿನವರಾಗಿರುವಂತೆ ಈ ಒಂದು ಸಂಬಂಧವನ್ನು ನಿರಂತರವಾಗಿ ಕಾಪಾಡಿಕೊಂಡು ಬಂದದ್ದು ಕೂಡ ನಿಮ್ಮ ಪ್ರಗತಿಗೆ ಮೂಲ ಕಾರಣ ಅಲ್ವಾ ಅಂತ.
ಖಂಡಿತ ಸರ್, ಆಗಬೇಕು ಅಂತ ಖಂಡಿತ ಸರ್.
ಮುಖ್ಯವಾಗಿ ಗೋಗಿ ಅನ್ನೋ ಊರೇ ಒಂದು ರೀತಿಯಲ್ಲಿ ವಿಶಿಷ್ಟ. ಆ ಹೆಸರಿಗೆ ತಕ್ಕಂತೆ ನೀವು ಎಲ್ಲ ವಿದ್ವಾಂಸರು, ಶಾಸನ ಶಾಸ್ತ್ರಗಳನ್ನು, ಸಾಹಿತ್ಯವನ್ನು ಓದು ತಿಳ್ಕೊಂಡವರ ಮಧ್ಯೆನೇ ಬೆಳೆದವರು ಕೂಡ ಅಂತ.
ಗೋಗಿಗೆ ಒಂದು ಮಹತ್ವವಾದಂತಹ ಒಂದು ಹೆಸರಿದೆ ಸರ್. ಐತಿಹಾಸಿಕವಾಗಿ ಅದು ಚಂದಾ ಹುಸೇನ್ನ ದರ್ಗಾ ಇರ್ತಕ್ಕಂಥದ್ದು, ಒಬ್ಬ ಸೂಫಿ ಸಂತನದ್ದು.
ಹ್ಮ್, ಹೌದು.
ಈ ನೇಯ್ಗೆಗಾಗಿ, ನೇಕಾರರಿಗಾಗಿ ತುಂಬ ಪ್ರಸಿದ್ಧವಾದ್ದು. ಗೋಗಿ ಕಣಗಳು ಕೂಡ ಅಷ್ಟೇ ಪ್ರಸಿದ್ಧವಾಗಿದ್ವು. ಇತ್ತೀಚೆಗೆ ಗೋಗಿಯಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಸಾಂದ್ರವಾಗಿರ್ತಕ್ಕಂಥ ಯುರೇನಿಯಂ ಅನ್ನುವಂಥ ಒಂದು ವಿಶಿಷ್ಟವಾದಂತಹ ಮೌಲ್ಯಯುತವಾದಂತಹ ಖನಿಜ ಅಲ್ಲಿ ಇದೆ ಅಂತ ಅನ್ನೋದು ಕೂಡ ಭೂಗರ್ಭಶಾಸ್ತ್ರಜ್ಞರು ಕಂಡು ಹಿಡಿದಿದ್ದಾರೆ.
ಕೇಂದ್ರ ಸರ್ಕಾರ ಬಹಳ ಮಹತ್ವದ ಸ್ಥಾನವನ್ನು ನೀಡಿದೆ ಈಗ ಗೋಗಿಗೆ ಅಂತ, ಆ ಕಾರಣಕ್ಕಾಗಿ.
ಹೌದು ಸರ್. ಒಂದು. ಎರಡನೇದಾಗಿ ನನ್ನ ತಾಯಿಯವರು ಬೈಚಬಾಳ ಅಂತ ಹೇಳಿದೆ.
ಬೈಚ್ಬಾಳ.
ಹುಣಸಗಿ ಮತ್ತು ಬೈಚಬಾಳ ಕೊಳ್ಳದ ಬಗ್ಗೆನೆ ತುಂಬಾ ಪುರಾತತ್ವವಾದಂತಹ ಶೋಧಗಳು ಅಲ್ಲಿ ನಡೆದಿದೆ. ನಾಲ್ವಡಿ ವೆಂಕಟಪ್ಪ ನಾಯಕರು, ಸುರಪುರದ ದೊರೆಗಳು, ಅವರ ಸಂದರ್ಭದೊಳಗೆ ಅವ್ರು ಚಿಕ್ಕವರಿದ್ದಾಗ ರೀಜೆಂಟ್ ಆಗಿದ್ದಂಥವರು ಮೆಡೋಸ್ ಟೇಲರ್ ಅವರು.
ಹ್ಮ್, ಹೌದು. ಹ್ಮ್ ಹ್ಮ್
ಆ ಮೆಡೋಸ್ ಟೇಲರ್ ಅವರು ಆ ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳ ಐತಿಹಾಸಿಕ ವಿವರಗಳನ್ನು ಕೊಡ್ತಾ ಹೋಗ್ತಾರೆ. ಹಾಗೆ ರಾಜನಕೊಳ್ಳೂರಿನಲ್ಲಿರ್ತಕ್ಕಂಥ ಮೋರೇರ ಮನೆಗಳ ಬಗ್ಗೆಯೂ ಕೂಡ ಅವರು ಬರೀತಾರೆ. ಅಲ್ಲಿ ಪ್ರಾಗೈತಿಹಾಸಿಕ ಇತಿಹಾಸವನ್ನು ಹುಡುಕಲಿಕ್ಕೆ ಹೊರಟವರು ನನ್ನ ಇನ್ನೊಬ್ಬ ಗುರುಗಳಾದಂಥ ಡಾಕ್ಟರ್ ಸುಂದರ್ ಅವರು.
ಹ್ಮ್
ಅದಾದ ನಂತರ ಡಾಕ್ಟರ್ ಪದ್ದಯ್ಯ ಅನ್ನುವರು, ಅವರ ಮೂಲ ಆಂಧ್ರ ಪ್ರದೇಶ, ಅವರು ಕೆಲಸ ಮಾಡಿದ್ದು ಮಹಾರಾಷ್ಟ್ರ, ಆದರೆ ಅವರು ಎಲ್ಲ ಶೋಧಗಳನ್ನು ಮಾಡಿದ್ದು ನಮ್ಮ ಸುರಪುರ ತಾಲೂಕಿನ ನೆಲೆಗಳಲ್ಲಿ. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಅವರಲ್ಲಿ ಶೋಧನೆಯನ್ನು ಮುಂದುವರೆಸಿದ್ರು.
ಓಹೋ,
ಆದಿ ಶಿಲಾಯುಗ, ಮಧ್ಯಶಿಲಾಯುಗ, ಅಂತ್ಯಶಿಲಾಯುಗ, ಸೂಕ್ಷ್ಮ ಶಿಲಾಯುಗ, ಬೃಹತ್ ಶಿಲಾಯುಗ, ಕಬ್ಬಿಣದ ಯುಗಗಳ ಹಲವಾರು ನೆಲೆಗಳನ್ನು, ಸುಮಾರು ನೂರ ಹದಿನೇಳು ನೆಲೆಗಳನ್ನು ಅವರಲ್ಲಿ ಗುರುತಿಸ್ತಾರೆ.
ಗುರುತಿಸಿದರು. ಓಹೋ.
ಆ ಜೊತೆಗೆ ನಿಮ್ಮದು ಸಂಘಟನೆಯ ಕ್ಷೇತ್ರ, ಸಾಮಾಜಿಕ ಸೇವೆ, ಇದರಲ್ಲಿ ಕೂಡ ತಮ್ಮನ್ನು ತೊಡಗಿಸಿಕೊಂಡಿರಿ, ಕೆಲಸ ಕಾರ್ಯಗಳನ್ನು ಮಾಡಿದಿರಿ, ನೆನಪು ಮಾಡಿ
ನಿಜ ಸರ್. ಸರ್, ಇತ್ತೀಚೆಗೆ ಅದು ಕೂಡ ನನ್ನ ಗುರುಗಳಾದಂಥ Kalaburagi ಯವರ ಪ್ರೇರಣೆನೇ ಹೌದು. ಮಹಿಳಾ ಸಾಹಿತ್ಯಿಕ ಅಂತಕ್ಕಂಥ ಒಂದು ಪ್ರಕಾಶನ ಸಂಸ್ಥೆಯನ್ನು ನಾನು ಪ್ರಾರಂಭಿಸಿದೆ.
ಹ್ಮ್ ಹ್ಮ್
ಕೇವಲ ಮಹಿಳೆಯರ ಕೃತಿಗಳನ್ನು ಮಾತ್ರ ಪ್ರಕಟಣೆ ಮಾಡಬೇಕು ಅಂತ.
ಹ್ಮ್
ಇದುವರೆಗೂ ಅರುವತ್ತು ಕೃತಿಗಳನ್ನು ನಾನು ಆ ಪ್ರಕಾಶನ ಸಂಸ್ಥೆಯಿಂದ ಹೊರಗೆ ತಂದಿದ್ದೇನೆ. ಮತ್ತು ಆ ಎಲ್ಲ ಕೃತಿಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯ ಪ್ರಶಸ್ತಿಗಳು ಸಿಕ್ಕಿವೆ ಅಂತನ್ನೋದು ಅವುಗಳ ಮೌಲ್ಯವನ್ನು ಎತ್ತಿ ತೋರಿಸ್ತದೆ ಸರ್. ಇದು ಕೂಡ ನನಗೆ ತುಂಬ ಖುಷಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ವಿಚಾರ. ಹಾಂ,
ಅಂದ್ರೆ ಈ ಶರಣರ ಸಾಹಿತ್ಯ ಆಗಿರ್ಬೋದು, ಬೇರೆ ಬೇರೆ ಪ್ರಕಾರಗಳಲ್ಲಿ ಕೂಡ ನಿಮ್ಮ ಹಲವು ಕೃತಿಗಳು ಬಂದಿವೆಲ್ಲ, ಎಷ್ಟು ಬಂದಿವೆ?
ಅಣ್ಣಯ್ಯ ತಮ್ಮಯ್ಯಗಳ ಪುರಾಣ ಅನ್ನುವಂಥ ಕೃತಿ ಬಂದಿದೆ. ಜಗದ್ಗುರು ತೋಂಟದಾರ್ಯ ಮಠದ ದಾಖಲು ಸಾಹಿತ್ಯ ಅಂತಕ್ಕಂತಹ ಕೃತಿಯು ಕೂಡ ಬಂದಿದೆ. ಸಂಪಾದನಾ ಕೃತಿಗಳಿವೆ.
ಮಕ್ಕಳ ಕತೆಗಳ ಸಮೀಕ್ಷೆ ಮುಂತಾದವುಗಳಿಗೂ ಕೂಡ ನೀವು ಕೈಯಾಡಿಸಿದಿರಿ ಅಂತ.
ಹೌದು ಸರ್, ಹೌದು ಸರ್,
ಈಗ ಬಹಳ ಮುಖ್ಯವಾಗಿ ನಿಮ್ಮನ್ನು ಇತ್ತೀಚೆಗೆ ನಡೆದಂಥ ಇತಿಹಾಸಕಾರರ ಸಮ್ಮೇಳನದಲ್ಲಿ ಕೂಡ ನಿಮಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಗೌರವಿಸಿದ್ದೀರಲ್ಲ.
ಹೌದು ಸರ್. ಸರ್ವಾಧ್ಯಕ್ಷರ ಸ್ಥಾನವನ್ನು ಕರ್ನಾಟಕ ಇತಿಹಾಸ ಅಕಾಡೆಮಿಯ ಮೂವತ್ತೇಳನೇ ವಾರ್ಷಿಕ ಸಮ್ಮೇಳನದೊಳಗೆ ನನಗೆ ಅದನ್ನು ನೀಡಿದರು. ನನಗೆ ಬಹಳ ಖುಷಿಯನ್ನು ಕೊಟ್ಟಿರ್ತಕ್ಕಂಥ ಸಂಗತಿ ಸರ್.
ಆಕಾಶವಾಣಿಯ ಜೊತೆಗೂ ಕೂಡ ನಿಮ್ಮ ನಿಕಟ ಸಂಬಂಧ, ಸಂಪರ್ಕ
ಇದೆ ಸರ್. ನಾನು ಪಿ ಯು ಸಿ ಓದುವಾಗಿಂದಲೂ ಕೂಡ, ಆಗ ಇಲ್ಲಿ ರಾವ್ ಅಂತನ್ನುವರು ಬಹುಶಃ ಡೈರೆಕ್ಟರ್ ಆಗಿದ್ದರು. ಅವರು ನಮ್ಮ ಕಾಲೇಜಿಗೆ, ಅಂದರೆ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯಕ್ಕೆ ರೆಕಾರ್ಡಿಂಗ್ ಆಗಿ ಬಂದಂಥ ಸಂದರ್ಭದೊಳಗೆ ನಿಮ್ಮ ಧ್ವನಿ ಮತ್ತು ನಿಮ್ಮ ಉಚ್ಚಾರ ಇವೆರಡನ್ನೂ ನೋಡಿದ್ರೆ ನೀವು ಒಬ್ಬ ಒಳ್ಳೆಯ ಉದ್ಘೋಷಕಿ ಆಗ್ತೀರಿ, ಅಪ್ಲಿಕೇಶನ್ ಹಾಕಿ ಅಂತ ಕೇಳಿದ್ರು. ನಾನು ತಕ್ಷಣ ಬರ್ಕೊಟ್ಟೆ. ಡೇಟ್ ಆಫ್ ಬರ್ತ್ ನೋಡಿ, ಅಯ್ಯಮ್ಮ ನಿನಗಿನ್ನೂ ಈಗ ಹದಿನಾರು ವರ್ಷ, ನಿನಗೆ ಹೇಗೆ ಮಾಡ್ಕೊಳ್ಳಿಕ್ಕಾಗತ್ತೆ, ಹದಿನೆಂಟು ವರ್ಷ ಆದಮೇಲೆ ಮಾಡ್ಕೋಬಹುದು ಅಂತ ಶುರು ಮಾಡಿದ್ರು. ಅದಾದ ನಂತರವೂ ಕೂಡ ಹಲವಾರು ಬಾರಿ ಚಿಂತನೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೇನೆ, ಸಂದರ್ಶನಗಳನ್ನು ಕೊಟ್ಟಿದ್ದೇನೆ. ಬಹುಶಃ ಅದು ಬಿ ಗ್ರೇಡ್ ಅಂತ ಅನಿಸುತ್ತೆ.
ಹೌದು, ನಾಟಕ ಕಲಾವಿದೆ,
ಒಬ್ಬ ಕಲಾವಿದೆಯಾಗಿದ್ದೆ, ನಾಟಕ ಕಲಾವಿದೆಯಾಗಿದ್ದೆ.
ಹೆಮ್ಮೆಯ ಸಂಗತಿ. ಯಾಕೆಂದರೆ ಆಕಾಶವಾಣಿ Kalaburagi ಯ ಒಬ್ಬ ನಾಟಕ ಕಲಾವಿದೆ ಕೂಡ ಅನ್ನೋದು ಹೆಮ್ಮೆಯ ವಿಚಾರ.
ಹೌದು ಸರ್. ಹದಿನೇಳರಲ್ಲಿ,
ರಾಜ್ಯೋತ್ಸವ ಪ್ರಶಸ್ತಿ ಸಂದಿದೆ ಅಲ್ಲ ತಮಗೆ?
ಹೌದು ಸರ್, ಎರಡು ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ.
ಹ್ಮ್. ಇತರೆ ಯಾವ ಪ್ರಶಸ್ತಿಗಳು ತಮ್ಮ ಪಾಲಿಗೆ ಬಂದಿವೆ ಪ್ರಮುಖವಾಗಿ?
ಪ್ರಮುಖವಾದದ್ದು ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಲ್ಲಿಕಾ ದತ್ತಿನಿಧಿ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗಿರಿಜಮ್ಮ ಪ್ರಶಸ್ತಿ, ಇನ್ಫೋಸಿಸ್ ಫೌಂಡೇಶನ್ನ ಪ್ರಶಸ್ತಿ, ಉತ್ತರ ಕರ್ನಾಟಕ ಲೇಖಕಿಯರ ಸಂಘದಿಂದ, ಅಖಿಲ ಕರ್ನಾಟಕ ಲೇಖಕಿಯರ ಸಂಘದಿಂದ ಜಯಮ್ಮ ಕರಿಯಣ್ಣ ಪ್ರಶಸ್ತಿ ಬಂದಿದೆ.
ಹಾಂ. ಓಹೋ
ನಂತರ ಪ್ರಮುಖವಾದದ್ದು ಅಂತಂದ್ರೆ ಕರ್ನಾಟಕ ಇತಿಹಾಸ ಅಕಾಡೆಮಿಯವರು ಕೊಡ್ತಕ್ಕಂಥ ಡಾಕ್ಟರ್ ಬಾರಾ ಗೋಪಾಲ್ ಪ್ರಶಸ್ತಿ, ಅದು ಶಾಸನ ತಜ್ಞರಿಗೆ ಮಾತ್ರ ಕೊಡುವಂಥದ್ದು.
ಓಹೋ ಸಿಗುವಂತ.
ಈಗ ಶ್ರವಣಬೆಳಗೊಳದಲ್ಲಿ ಮಹ ಮಸ್ತಕಾಭಿಷೇಕ ಸಂದರ್ಭದೊಳಗೆ ನಡೀತಕ್ಕಂಥ ಕಾರ್ಯಕ್ರಮಗಳ ಹಾಗೇನೆ ಹನ್ನೆರಡು ವರ್ಷದ ಮಧ್ಯೆ ಯಾವುದಾದ್ರೂ ಒಂದು ಕಾರ್ಯಕ್ರಮ ನಡೆಸಬೇಕು ಅಂತ ಶ್ರವಣಬೆಳಗೊಳದ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿಗಳು ವಿಚಾರ ಮಾಡಿದಾಗ ಚಂದ್ರಗಿರಿ ಮಹೋತ್ಸವ ಅಂತನ್ನುವಂಥದ್ದನ್ನೊಂದು ಪ್ರಾರಂಭ ಮಾಡಬೇಕು ಅಂತಾಯ್ತು.
ಹ್ಮ್.
ಅದರಲ್ಲಿ ಮೊದಲ ಚಂದ್ರಗಿರಿ ಮಹೋತ್ಸವದ ಕಾರ್ಯಕ್ರಮದೊಳಗೆ ಹನ್ನೊಂದು ಜನ ಶಾಸನ ತಜ್ಞರಿಗೆ ಪ್ರಶಸ್ತಿಯನ್ನ ಸನ್ಮಾನದೊಂದಿಗೆ ಅವರು ಕೊಡ್ಲಿಕ್ಕೆ ವಿಚಾರ ಮಾಡಿದಾಗ ಆಯ್ಕೆ ಮಾಡಿದ್ದು ಅದರಲ್ಲಿ ನಾನು ಕೂಡ ಒಬ್ಳು ಏಕೈಕ ಮಹಿಳೆ. ಅವತ್ತು Kalaburagi ಯವರು ವೇದಿಕೆಯಲ್ಲಿದ್ದರು, ಅವರಿಗೂ ಪ್ರಶಸ್ತಿ, ನನಗೆ ಪ್ರಶಸ್ತಿಯನ್ನ ಸನ್ಮಾನವನ್ನ ನೋಡ್ ಕೊಡುವಂತಹ ಸಂದರ್ಭದೊಳಗೆ ಡಾಕ್ಟರ್ Kalaburagi ಅವರು ಎದ್ ನಿಲ್ಬೇಕು ಅಂತಂದ್ರು. ನನಗೆ ಗಾಬರಿ ಆಯ್ತು, ನಾನು ಕೂತಿದ್ದೀನಿ, ನಮ್ಮ ಗುರುಗಳು ಎದ್ ನಿಲ್ಬೇಕಂತ ಹೇಳ್ತಾ ಇದಾರಲ್ಲ ಇವರು ಅಂತ. ಆಗ ಅವ್ರು ಹೇಳಿದ್ರು, ತುಂಬಾ ಅಪರೂಪವಾದಂತಹ ಒಂದು ಕಾರ್ಯಕ್ರಮವನ್ನು ತಾವು ನೋಡ್ತಾ ಇದ್ದೀರಿ, ಗುರು ಶಿಷ್ಯರಿಬ್ಬರು ಒಂದೇ ವೇದಿಕೆಯಲ್ಲಿ ಸನ್ಮಾನಿತಗೊಳ್ತಾ ಇದ್ದಾರೆ ಅಂತ ಹೇಳಿದ್ರು. ಅವತ್ತು ನನ್ನ ಗುರುಗಳಿಗೂ ಅಷ್ಟೇ ಖುಷಿಯಾಗಿತ್ತು, ನನಗಂತೂ ಹಿಡಿಸಲಾರ್ದಷ್ಟು ಹಿಗ್ಗಾಗಿತ್ತು ಸರ್.
ತುಂಬ ಒಳ್ಳೆಯ ವಿಚಾರ. ಯಾಕಂದ್ರೆ
ಅದಾದ ನಂತರ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿಯನ್ನು ಕೂಡ ಕೊಟ್ಟರು. ನನ್ನ ಕಲಿಸಿದ ಗುರುಗಳಿಗಿಂತಲೂ ಮೊದಲು ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿಯನ್ನು ನಾನು ತಗೊಂಡದ್ದು ಕೂಡ ನನಗೆ ಬಹಳ ಅಚ್ಚರಿಯನ್ನು ಉಂಟು ಮಾಡಿದ್ದು. ಮತ್ತು ನನ್ನೊಂದಿಗೆ ಅವತ್ತು ಪ್ರಶಸ್ತಿಯನ್ನು ಸ್ವೀಕರಿಸಿದವರು ಎಸ್ ಜಿ ಸಿದ್ದರಾಮಯ್ಯನವರು ಹಾಗೂ ಇನ್ನೊಬ್ಬರು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಂಥವರು ಕೃಷ್ಣಯ್ಯನವರು, ಎಂ ಎಚ್ ಕೃಷ್ಣಯ್ಯನವರು.
ಓಹೋ ಓಹೋ ಓಹೋ, ಇಂಥ ಹಿರಿಯರ ಮಧ್ಯೆ ನಿಮಗೆ ಪ್ರಶ್ನೆ.
ಅವರ ಹಿರಿಯರ ಪಕ್ಕದಲ್ಲಿ ನಾನು ನಿಂತ್ಕೊಂಡು ಪ್ರಶಸ್ತಿಯನ್ನು ಸ್ವೀಕರಿಸಿದೆ ಅನ್ನುವಂಥದ್ದು ತುಂಬ ಹೆಮ್ಮೆಯ ವಿಷಯ ಅಂತ ಅನ್ನಿಸ್ತು. ಹಾಗೆಯೇ ರಾಜ್ಯೋತ್ಸವ ಪ್ರಶಸ್ತಿಯನ್ನು ತೆಗೆದುಕೊಳ್ಳುವಾಗಲೂ ಕೂಡ ನನ್ನ ಜೊತೆಗೆ ವೈದೇಹಿಯವರಿದ್ದರು.
ಓಹೋ,
ತುಂಬ ಸುಪ್ರಸಿದ್ಧ ಕಥೆಗಾರ್ತಿ, ಕಾದಂಬರಿಕಾರ್ತಿ, ಸಾಹಿತಿ, ಕವಿ ಎಲ್ಲವೂ ಆಗಿರ್ತಕ್ಕಂಥ ಅವರ ಜೊತೆಗೆ ನಿಂತ್ಕೊಂಡು ಪ್ರಶಸ್ತಿಯನ್ನು ಪಡೆದುಕೊಂಡೆ. ಡಾಕ್ಟರ್ ಕಮಲಾ ಹಂಪನ ಅವರ ಸಾಹಿತ್ಯ ಪ್ರಶಸ್ತಿಯನ್ನು ತಗೊಂಡೆ.
ಹ್ಮ್.
ಡಾಕ್ಟರ್ ಬಿ ವಿ ಶಿರೂರ್ ಅವರ ಸಂಶೋಧನಾ ಸಾಹಿತ್ಯ ಪ್ರಶಸ್ತಿಯನ್ನು ಕೂಡ ನಾನು ಇತ್ತೀಚೆಗೆ ಪಡೆದುಕೊಂಡೆ. ಡಾಕ್ಟರ್ ನಾಶ್ರೀ ರಾಜಪುರೋಹಿತ ಪ್ರಶಸ್ತಿಯನ್ನು ಕೂಡ ನಾನು ಪಡೆದಿದ್ದೀನಿ. ಈ ಎಲ್ಲ ಪ್ರಶಸ್ತಿಗಳನ್ನು ನಾನು ಪಡೆಯೋದಕ್ಕೆ ಈ ಕೆಲಸಕ್ಕೆ ಪ್ರೇರಣೆ ನೀಡ್ತಕ್ಕಂತಹ ಡಾಕ್ಟರ್ ಎಂ ಎಂ Kalaburagi, ಅವರಿಗೆ ಈ ಎಲ್ಲ ಪ್ರಶಸ್ತಿಗಳ ಒಂದು ಗೌರವ ಸಲ್ಲಬೇಕು ಅಂತ ನಾನು ಯಾವತ್ತೂ ಅಂದ್ಕೊಳ್ತೇನೆ ಸರ್.
ಹನುಮಾಕ್ಷಿ ಗೋಗಿಯವರು ಬಹಳ ಉತ್ತಮವಾಗಿ ಈ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ, ಕೊಡುಗೆಯನ್ನು ಕೊಟ್ಟಿದ್ದೀರಿ, ಸಾಧನೆಯನ್ನು ಮಾಡಿದ್ದೀರಿ.
ಸರ್
ಈಗ ಈಗಿನ ಒಂದು ಸಂಶೋಧನೆ, ಇತಿಹಾಸ ತಜ್ಞರ ಬಗ್ಗೆ ಅಧ್ಯಯನಗಳು, ಸಂಶೋಧನೆಗಳು ಆ ನಿರೀಕ್ಷಿತ ಮಟ್ಟದಲ್ಲಿ ನಡೀತಾ ಇದೆ ಅನ್ನುವ ಒಂದು ಮಾತು ಸತ್ಯನ ಅಥವಾ ಇನ್ನೂ ಏನಾದರೂ ಬದಲಾವಣೆಗಳನ್ನು ನಿರೀಕ್ಷೆ ಮಾಡ್ತೀರಾ?
ಖಂಡಿತ ಸರ್. ದಕ್ಷಿಣ ಕರ್ನಾಟಕದ ಶಾಸನಗಳ ಒಂದು ಪರಿವೀಕ್ಷಣೆ, ಸಂಶೋಧನೆ, ಪ್ರಕಟಣೆ ಇವೆಲ್ಲವುಗಳನ್ನು ವಿದೇಶಿ ವಿದ್ವಾಂಸರಾದಂಥ ಡಾಕ್ಟರ್ ಬಿ ಎಲ್ ರೈಸ್ ಅವರು ಮಾಡಿದ್ರು.
ಮಾಡಿ ಹೌದು.
ಆದರೆ ತುಂಗಭದ್ರೆಯ ಉತ್ತರಕ್ಕಿರ್ತಕ್ಕಂತಹ ಜಿಲ್ಲೆಗಳೇನಿದೆ, ಆದರೆ ಅದು ಧಾರವಾಡ, ಹಾವೇರಿ, ಗದಗು, ಬೆಳಗಾವಿ ಮತ್ತು ನಮ್ಮ ಹೈದರಾಬಾದ್ ಕರ್ನಾಟಕದ ಎಲ್ಲ ಜಿಲ್ಲೆಗಳು, ಬಿಜಾಪುರ, ಬಾಗಲಕೋಟೆ, ಇಲ್ಲಿ ಕೊಪ್ಪಳ, ರಾಯಚೂರು, Kalaburagi, ಯಾದಗಿರಿ, ಬೀದರ್ ಇವೆಲ್ಲವುಗಳು ಕೂಡ ಸೇರ್ತವೆ. ಈ ಭಾಗದೊಳಗೆ ರೈಸರಂತಹ ಒಬ್ಬ ಸಂಶೋಧಕರು ಬರಲಿಲ್ಲ.
ಹ್ಞೂ
ಎಲ್ಲೋ ಸ್ವಲ್ಪ ಮಟ್ಟಿಗಿನ ಶಾಸನಗಳ ಬಗ್ಗೆ ವಿದೇಶಿಯರಾದಂತಹ ಡಾಕ್ಟರ್ ಜೆ ಎಫ್ ಫ್ಲೀಟ್ ಅವರು ಮತ್ತು ಎಲ್ ಡಿ ಬಾರ್ನೆಟ್ ಅವರು, ಮೆಕೆಂಜಿ ಅವರು, ವಿದೇಶಿಯರ ನಂತರ ಈ ಭಾಗದೊಳಗೆ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡಿದ್ದು ಡಾಕ್ಟರ್ ಪಿ ಬಿ ದೇಸಾಯಿ ಅವರು.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಇಲ್ಲಿ ಡಾಕ್ಟರ್ ವಿ ಎಸ್ ಕುಲಕರ್ಣಿ ಅನ್ನೋರು ಈ ಭಾಗದ ಶಾಸನಗಳ ಕುರಿತಾಗಿ ಇಟ್ಕೊಂಡೇ ಹಿಸ್ಟ್ರಿ ಆಫ್ ಬಸವ ಕಲ್ಯಾಣ ಅನ್ನೋ around the region of Basava Kalyana ಅಂತಕ್ಕಂಥ ಒಂದು ಮಹಾಪ್ರಬಂಧ ಬರೆದ್ರು. ಆದರೆ ಅದು ಕೂಡ ಪ್ರಕಟ ಆಗಲಿಲ್ಲ.
ಧಾರವಾಡದಲ್ಲಿ ಬಿ ಎಸ್ ಸಾಲೆತ್ತೂರ್ ಅಂತವರು ನಿಂತ್ಕೊಂಡು ಮಾಡಿದ್ರಲ್ಲ.
ಬಿ ಎಸ್ ಆಲತ್ತೂರವರು ಕನ್ನಡ ಸಂಶೋಧನಾ ಸಂಸ್ಥೆ ಧಾರವಾಡದೊಳಗೆ ಕೆಲಸ ಮಾಡಿದ್ರು ಕೂಡ ನಮ್ಮ ಭಾಗದಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಕೆಲಸಗಳು ಆಗಲಿಲ್ಲ ಸರ್.
ಹ್ಞೂ
ತುಂಬಾ ಕಡಿಮೆ ಅಂತ ಅನ್ನಿಸ್ತದೆ ಸರ್.
ಅಂದರೆ ಆ ದೊಡ್ಡ ಒಂದು ಗ್ಯಾಪ್ ಇದೆ, ಇನ್ನೂ ಕೂಡ ಒಂದು ಅವಕಾಶಗಳಿವೆ ಅಧ್ಯಯನಕ್ಕೆ ಅಂತ.
ಖಂಡಿತ ಸರ್. ಆ ಅಧ್ಯಯನದ ಅವಕಾಶಗಳಿರೋ ಕಾರಣದಿಂದಾಗಿಯೇ ನನಗೆ ನಾನು ಸುರಪುರ ತಾಲೂಕಿನ ಶಾಸನಗಳು, Kalaburagi ಜಿಲ್ಲೆಯ ಶಾಸನಗಳು, ಬೀದರ್ ಜಿಲ್ಲೆಯ ಶಾಸನಗಳನ್ನು ತರಲಿಕ್ಕೆ ಸಾಧ್ಯ ಆಯಿತು.
ಹ್ಞೂ
ನನಗಿನ್ನೂ ಈ ಭಾಗದೊಳಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ನಡೀತಕ್ಕಂಥ ಒಂದು ಪರಿವೀಕ್ಷಣೆ ಆಗಬೇಕಾಗಿದೆ. ಆಮೇಲೆ ಆ ಶಾಸನಗಳ ಪ್ರಕಟಣೆ ಆಗಬೇಕಾಗಿದೆ. ಅವುಗಳ ಹಿನ್ನೆಲೆಯೊಳಗೆ ಇತಿಹಾಸವನ್ನು ನಾವು ಪುನರ್ರಚಿಸಬೇಕಾದಂತಹ ಒಂದು ವಿಚಾರ ಇದೆ ಸರ್. ಡಾಕ್ಟರ್ ಅ ಸುಂದರ್ ಅವರು ಹೇಳ್ತಾ ಇದ್ರು, ನಾ ಇದುವರೆಗೂ ನಾವು ಇತಿಹಾಸವನ್ನೇನು ಬರೆದಿದ್ದೀವಿ ಅದಕ್ಕೆ ಕೇವಲ ಐವತ್ತರಷ್ಟು ಪ್ರತಿಶತ ಕೆಲಸ ಮಾತ್ರ ಆಗಿದೆ, ಇನ್ನೂ ಐವತ್ತು ಪರ್ಸೆಂಟ್ನಷ್ಟು ಬಾಕಿ ಇದೆ.
ಇನ್ನು ಐವತ್ತು ಬಾಕಿ ಇದೆ ಅಂತ.
ಅದಕ್ಕೆ ದಾಖಲೆಗಳು ನಮಗೆ ಸಿಗಬೇಕು, ಶಾಸನಗಳು ನಮಗೆ ಸಿಗಬೇಕು, ಆಮೇಲೆ ಗ್ಯಾಪ್ಸ್ ಇದೆ.
ಹಾಂ ಹಾಂ
ಹಾಗಾಗಿ ಆ ಕೊಂಡಿಯನ್ನು ನಾವು ಕಟ್ಟಿಕೊಡ್ಬೇಕಾಗಿದೆ ಅಂತ.
ಹ್ಞೂ
ಹಾಗಾಗಿ ಉತ್ತರ ಕರ್ನಾಟಕದ ಇತಿಹಾಸಕ್ಕಾಗಿ ನಾವು ಒಬ್ಬರು ಇಬ್ಬರು ಕೆಲಸ ಮಾಡಿದ್ರೆ ಸಾಲದು ಸರ್, ಸಂಘ ಸಂಸ್ಥೆಗಳು ಕೆಲಸ ಮಾಡಿದ್ರು ಕೂಡ ಸಾಲದು ಅಂತ ಅನ್ನಿಸ್ತದೆ. ಈ ಕೆಲಸವನ್ನು ಮುಂದುವರಿಸಲಿಕ್ಕೆ ಒಂದು ಯುವ ಸಂಶೋಧಕರ ಪಡೆ ಸಿದ್ಧವಾಗಬೇಕಾಗಿದೆ.
ಹೌದು,
ಆದರೆ ಇತ್ತೀಚೆಗಿನ ಈ ಧಾವಂತದ ಯುಗದೊಳಗೆ ನಮಗೆ ಬರೀ ಹಣವೇ ಮುಖ್ಯವಾಗಿ ನಮ್ಮ ಇತಿಹಾಸ, ಪರಂಪರೆ, ಸಂಸ್ಕೃತಿ ಇವುಗಳ ಬಗೆಗಿನ ಲಕ್ಷ್ಯ ಕಡಿಮೆ ಆಗಿದೆ. ಯುವ ಸಂಶೋಧಕರನ್ನ ನಾನು ಈ ಕಡೆ ಗಮನ ಕೊಡಲಿ, ಅವರ ಕಣ್ಣು ಹಾಯಿಸ್ಲಿ ಅಂತ ನಾನು ಇಚ್ಛಿಸ್ತೇನೆ ಸರ್.
ಬೇಕು. ಆ ಇತಿಹಾಸ ತಜ್ಞರಾಗಿ ಈ ಕೊರಗು ಇದೆ, ಕೊರಗನ್ನು ಹೇಗೆ ಬಗೆಹರಿಸಬಹುದು ಅನ್ನೋದು ಸಲಹೆಯೂ ಕೂಡ ಇದೆ. ಬಹಳ ಮುಖ್ಯವಾದಂಥ ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ ಹನುಮಾಕ್ಷಿ ಗೋಗಿಯವರೇ.
ಸರ್
ನಿಮ್ಮ ಖಾಸ್ಬಾತ್ನತ್ತ ಹೊರಳೋಣ. ನಿಮ್ಮ ಕುಟುಂಬ, ಎಷ್ಟು ಜನ ಮಕ್ಕಳು, ಏನು ಮಾಡ್ತಾ ಇದ್ದಾರೆ?
ಹ್ಞೂ
ನಿಮ್ಮ ಹಾಗೆ ಏನಾದರೂ ಇತಿಹಾಸ, ಶಾಸ್ತ್ರ, ಸಾಹಿತ್ಯ ಅಥವಾ ಸಾಹಿತ್ಯ ಕ್ಷೇತ್ರದಲ್ಲಿ ಇದ್ದಾರೆ ಹೇಗೆ ಅಂತ?
ಸರ್, ನನ್ನ ಮಗ ಇಂಜಿನಿಯರು, ಅವನು ಸಿವಿಲ್ ಇಂಜಿನಿಯರ್ ಇದ್ದಾನೆ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಹಾಂ, ಎಷ್ಟು ಜನ ಮಕ್ಕಳು?
ಇಬ್ಬರು ಮಾತ್ರ, ಒಬ್ಬ ಮಗ ಮತ್ತು ಒಬ್ಬ ಮಗಳು.
ಹ್ಞೂ ಹ್ಞೂ
ಎರಡನೇ ಅವಳೆ ಮಗಳು, ಅವಳು ಡಾಕ್ಟರ್ ಇದ್ದಾಳೆ, ಅವಳು ಪೆಥಾಲಜಿಸ್ಟ್, ಕೊಪ್ಪಳ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಆಕೆ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ.
ಹ್ಞೂ
ಮಗನಿಗೆ ಎಲ್ಲ ವಿಷಯಗಳ ಬಗ್ಗೆಯೂ ಕೂಡ ಆಸಕ್ತಿ ಇದೆ, ಆದರೆ ಅವನು ಹೆಚ್ಚು ವಿಜ್ಞಾನದತ್ತ ಒಲಿದವನು. ಆದರೆ ಮಗಳೇನಿದ್ದಾಳೆ, ಆಕೆ ಡಾಕ್ಟರ್ ಆಗಿದ್ದರೂ ಕೂಡ ಅವಳಿಗೆ ಇವತ್ತಿಗೂ ಕೂಡ ಇತಿಹಾಸದ ಬಗ್ಗೆ ಅಪಾರ ಆಸಕ್ತಿ ಇದೆ.
ಅಮ್ಮ
ನಾನು ಇತಿಹಾಸದ ಎಮ್ ಎ ಮಾಡ್ತೀನಿ ಅಂತಾಳೆ. ನನ್ನ ಜೊತೆಗೆ ಫೀಲ್ಡ್ ವರ್ಕು ಕೂಡ ಕೆಲವು ಸಾರಿ ಆಕೆ ಬಂದಿದ್ದಾಳೆ ಸರ್.
ಹ್ಞೂ ನಿಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೆಸಬೇಕಾದ್ರೆ ನಿಮ್ಮ ಪತಿದೇವರು ಬಹಳಷ್ಟು ಕೆಲಸ ಮಾಡಿರಬೇಕು.
ಎಸ್, ಅವರು ನನಗೆ ಫೀಲ್ಡ್ ವರ್ಕ್ನಲ್ಲಿ ಏನು ಹೆಚ್ಚು ಅವರು ಬರೋದಿಲ್ಲ, ಒಂದೋ ಎರಡು ಸಾರಿನೋ ಬಂದಿರೋದು.
ಶಿವಪ್ಪ ನೀರಾವರಿಯವರು ಸವಾಲುಗಳನ್ನು ಒಡ್ಡಿ ಬಿಡುವುದ, ಆ ಸವಾಲಿಗೆ ಧುಮುಕುವಂತೆ ಮಾಡುದು ಅಷ್ಟೇನೆ.
<laughs> ಅದ್ರ ಜೊತೆಗೆ ಇನ್ನೂ ಒಂದು ಏನಿದೆ ಅಂತಂದರೆ, ಅವ್ರು ಯಾವತ್ತೂ ನಾನು ಮಾಡೋ ಕೆಲಸಕ್ಕೆ ಅಡ್ಡಿ ಬರೋದಿಲ್ಲ.
ಅದೇ ದೊಡ್ಡ.
ಅದು ಒಂದು ರೀತಿಯಿಂದ ನನಗೆ ಪ್ರೋತ್ಸಾಹವೇ ಅಂತ ನಾನು ಅಂದ್ಕೊಳ್ತೇನೆ. ಯಾವತ್ತೂ ಅವರು ಅಡ್ಡಿಪಡಿಸಿಲ್ಲ ಸರ್.
ಗೋಗಿಯವ್ರಿಗೆ ಮತ್ತೇನು ಆಸಕ್ತಿಗಳಿವೆ ಹೇಳಿದ್ದು ಬಿಟ್ಟು?
ಇದನ್ನು ಬಿಟ್ಟು ನನಗೆ ಈ ಸಮಾಜ ಸಂಘಟನೆಯ ಬಗ್ಗೆ ಮತ್ತು ಮಹಿಳೆಯರ ಸಬಲೀಕರಣದ ಬಗ್ಗೆ ಹೆಚ್ಚಿನ ಆಸಕ್ತಿ ಇದೆ ಸರ್.
ಹಾಂ
ಅದರ ಜೊತೆಗೆ ಹಿಂದುಳಿದ ವರ್ಗಗಳು ಹೇಗೆ ಮುಂದೆ ಬರಬೇಕು ಅಂತ ಅನ್ನೋದ್ರ ಬಗ್ಗೆ ಮಾಡಿದ್ದೀನಿ ಸರ್.
ಹ್ಞೂ
ಹಿಂದುಳಿದ ವರ್ಗದ ನಾಯಕಿಯರು ಯಾವ ರೀತಿಯ ಹೋರಾಟಗಳನ್ನ ಮಾಡಿದ್ದಾರೆ ಇದುವರೆಗೂ ಇತಿಹಾಸದಲ್ಲಿ, ಅವರು ಇನ್ನೂ ಯಾವ ಹಾದಿಯಲ್ಲಿ ಅವರು ನಡೆಯಬಹುದು ಅನ್ನೋದ್ರ ಬಗ್ಗೆ ಕೂಡ ಹಲವು ಬಾರಿ ನಾನು ಪ್ರಸ್ತಾಪ ಮಾಡ್ತೇನೆ ಸರ್.
ಹ್ಞೂ ತುಂಬ ಒಳ್ಳೆಯ ವಿಚಾರ, ಯಾಕೆ ಸಮಾಜಮುಖಿಯಾಗಿ ಕೂಡ ನಿಮ್ಮ ಕೊಡುಗೆ ಇದೆ ಅಂತ.
ಎಸ್ ಸರ್.
ನಮ್ಮ ಕೇಳುಗರು ಇಷ್ಟು ಹೊತ್ತು ನಿಮ್ಮ ಮಾತನ್ನು ಕೇಳ್ತಾರೆ, ಅವರಿಗೆ ಏನು ಹೇಳ್ತೀರಿ?
ಹಾಂ ಸರ್. ಸರ್, ಕೇಳುಗರಿಗೆ ನಾನು ಹೇಳುವಂಥದ್ದು ಒಂದೇ ಒಂದು ಅಂತಂದರೆ, ಇವತ್ತು ನಮ್ಮ ನಾಡಿನ ಉದ್ದಕ್ಕೂ ಕೂಡ ಹಲವಾರು ರೀತಿಯ ಶಿಲಾಶಾಸನಗಳು ಬಿದ್ದಿವೆ.
ಹಾಂ
ಸಾವಿರಾರು ವರ್ಷಗಳ ಕಾಲ ಅದು ದೇವರು ಅಂತ ಪೂಜಿಸಿಕೊಂಡು ನಮ್ಮ ಹಿರಿಯರು ಬಂದರು.
ಹೌದು.
ಆದರೆ ಇತ್ತೀಚೆಗಿನ ಒಂದು ಯುವ ಪೀಳಿಗೆ ಅದ್ರ ಕಡೆ ಹೆಚ್ಚು ಲವ್ ಗಮನ ಕೊಡ್ತಾ ಇಲ್ಲ, ಅವುಗಳನ್ನ ಸಂರಕ್ಷಿಸ್ತಾ ಇಲ್ಲ, ಅವುಗಳನ್ನ ಹಾಳು ಮಾಡುವ ನಿಟ್ಟಿನಲ್ಲಿ ಹೆಚ್ಚು ಮುಂದುವರಿತಾ ಇದ್ದಾರೆ. ಜೊತೆಗೆ ಎಲ್ಲೆಲ್ಲಿ ಇರ್ತವೋ ಅಲ್ಲೆಲ್ಲ ಗಂಟಿರ್ತದೆ, ನಿಧಿ ಇರ್ತದೆ ಅನ್ನುವಂಥ ಕಲ್ಪನೆ ನಮ್ಮ ಜನರಿಗಿದೆ. ಹಾಗಾಗಿ ಅದು ಯಾವುದೂ ಇಲ್ಲ, ಅದರಲ್ಲಿ ಇರೋದು ನಮ್ಮ ದೇಶದ ಇತಿಹಾಸ, ನಮ್ಮ ಸಂಸ್ಕೃತಿ ಪರಂಪರೆಗಳ ಇತಿಹಾಸ. ಅದು ನಿಜವಾದ ನಿಧಿ. ಅದು ಆ ನಿಧಿಗಳನ್ನು ಅವರು ಕಾಪಾಡಿಕೊಂಡು ಬರಬೇಕು, ಹಾಳು ಮಾಡಬಾರ್ದು. ಶಾಸನಗಳು ಎಲ್ಲೇ ಸಿಕ್ಕರೂ ಕೂಡ ಅವುಗಳನ್ನ ಸಂರಕ್ಷಿಸಬೇಕು ಮತ್ತು ಶಾಸನ ಅಧ್ಯಯನಕಾರರಿಗೆ ಅವುಗಳನ್ನು ತೋರಿಸುವಂತಹ ಕೆಲಸವನ್ನು ಅವರು ಮಾಡಿದರೆ ನಮ್ಮ ಇತಿಹಾಸವನ್ನು ಸಂರಕ್ಷಿಸಿದ ಹಾಗಾಗ್ತದೆ. ಇವೆರಡನ್ನ ರಕ್ಷಿಸಿ ನಮ್ಮ ಮುಂದಿನ ಪೀಳಿಗೆಯವರಿಗೆ ಬಿಟ್ಟು ಹೋಗಲಿಕ್ಕೆ ನಾನು ಕೋರ್ತೇನೆ ಸರ್.
ತುಂಬ ಒಳ್ಳೆಯ ಮಾತುಗಳನ್ನು ನಡೆದಿರಿ. ಈ ಮಾತಿನ ಮಂಟಪದಲ್ಲಿ ಇತಿಹಾಸವನ್ನು ಕಟ್ಟಿಕೊಟ್ರಿ, ಸಂಶೋಧನೆ ಕ್ಷೇತ್ರದ ಆಳ ಅಗಲವನ್ನು ತಿಳಿಸಿದ್ರಿ, ಪರಂಪರೆ, ಇತಿಹಾಸ, ಸಂಸ್ಕೃತಿ ಎಲ್ಲವನ್ನ ಕಟ್ಟಿಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ರಿ. ಇದು ಕೇವಲ ಮಾತಲ್ಲ, ಮಾತಿನ ಮೂಲಕ ಒಂದು ದೊಡ್ಡ ಕರ್ನಾಟಕದ ಒಂದು ಕಥೆಯನ್ನು ಕಟ್ಟಿಕೊಟ್ಟಾಗೆ ಆಗಿದೆ. ಇಂತಹ ವಿಶೇಷವಾದಂಥ ಮಾತೇ ಕತೆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮೊಂದಿಗೆ ನಿಮ್ಮ ವಿಚಾರಗಳನ್ನು ವಿನಿಮಯ ಮಾಡಿಕೊಂಡದ್ದಕ್ಕಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಮಾತೆ ಕಥೆ ಜೀವನ ಸಂಪುಟದ ಯಾನ ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ಇಂದಿನ ಅತಿಥಿ ಇತಿಹಾಸ ಸಂಶೋಧಕಿ ಹಾಗೂ ಸಾಹಿತಿ ಡಾಕ್ಟರ್ ಹನುಮಾಕ್ಷಿ ಗೋಗಿ. ಮಾತಿನ ಮಂಟಪದಲ್ಲಿ ಜೊತೆಯಾದವರು ಡಾಕ್ಟರ್ ಸದಾನಂದ್ ಪೆರ್ಲಾ. ಸಂಕಲನ ಲಕ್ಷ್ಮೀಕಾಂತ್ ಪಾಟೀಲ್.